ಹಲೋ.
ಹಾ, ನಮಸ್ಕಾರ ರೀ.
ನಮಸ್ಕಾರ ಸರ್, ಹೇಳ್ರಿ.
ಬಿಜಿ ಇದ್ರ?
ಏ ಹಂಗೇನಿಲ್ಲ, ಹೇಳ್ರಿ ಸರ್.
ಹಾ, ಅದ ರೀ ಚರ್ಚೆ ನಡೀತ್ರಿ ಇಲ್ಲಿ ತನಕ.
ಹ್ಞೂ ಸರ್.
ಅವ್ರು ಇಲ್ಲೇ ಕುತ್ಕೊಂಡ ಟೈಪ್ ಮಾಡ್ಯಾರ್ರಿ.
ಅದೇ ನಿಮಗೆ ಕಳ್ಸಿನ ಸೇಮ್ ಹಂಗೆ ಇದಾವ?
ಇಲ್ಲ ಇಲ್ಲ, ಹಂಗಿಲ್ರಿ. ಯಾವ ಎಲ್ಲಾ ಲೋಕಲ್ ಇವು ಇಲ್ಲೇ ಇದ್ರಲ್ಲಿ ಕಂಪ್ಯೂಟರ್ನಲ್ಲಿ ಇಲ್ಲೇ ತಕ್ ಕೊಟ್ರ ಇವು ಯಾವ ನಡೆಯಲ್ರಿ ನಮ್ಮ ಹತ್ರ.
ಹ್ಮ್.
PKG bank ರೀ ನಮ್ ಕಡೆ ಇರೋದು. ಅಲ್ಲಿಂದ PKG ಬ್ಯಾಂಕ್ಲಿಂದ ಟೈಪ್ ಆಗಿರೋದ್ ಬೇಕು ಅಂತಂದೇಳಿ ಇದನ್ ಮಾಡಿದ್ವಿ ರೀ.
ಹ್ಮ್ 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 ಹ್ಮ್
ಮ್ಯಾನೇಜರ್ ಹತ್ರ ಮಾತಾಡ್ತೀನಿ, ಇಸ್ಕೊಂಬರೋ ಪ್ರಯತ್ನ ಮಾಡ್ತೀನಿ ಅಂತಂದೇಳಿ ಅಂದ್ರ.
ಹ್ಮ್ ಹ್ಮ್
ಅವ್ರ ಇನ್ನೊಬ್ರು ಸಾರಿಗೆ ಯಾರಿಗೆ ಫೋನ್ ಹಚ್ಚಿದ್ರ ನಮ್ಮ ಎದುರಿಗೆ, ಕೇಳಂತ ತಡ್ರಿ, ಕೊಡಕ್ ಬರ್ತೈತೆ ಕೇಳಂತ ತಡ್ರಿ, ಇಸ್ಕೊಳಕ್ ಬರ್ತೈತೆ ಅಂತ ತಡ್ರಿ ಅಂತಂದೇಳಿ ನಮ್ಮ ಹತ್ರ ಹೇಳಿ ಅಂದ್ರಿ.
ಹ್ಮ್. ಎಲ್ಲ CC account statement ಕೊಡಕ್ ಬರುತ್ತೆ, ಯಾಕೆ ಬರಲ್ಲ?
ಹ್ಮ್
ಹ್ಮ್, ಬರುತ್ತೆ, ಕೊಡಕ್ ಆಗಲ್ಲ ಇವ್ರ ಕೈಲಿ. ಕೊಟ್ರೆ ಮತ್ತೆ ತಿರ್ಗಾ ಇನ್ನ ದಂಗೆ ಎದ್ದಾಡ್ತಾರಲ್ಲ. ಈಗ ನಿಮ್ಮೂರಲ್ಲಿ ಒಂದ್ ಸಂಘ ನಿಂತ ಅನ್ಕೊಳ್ರಿ, ಅದ್ ನೋಡಿದ್ಮೇಲೆ ಇನ್ನೊಂದ್ 10 ಸಂಘ ನಿಂತ್ಕೊಂತವೆ.
ಹ್ಮ್
ಹತ್ತಾಗಿರೋ ಇನ್ನ ಜಾಸ್ತಿ ಆಗ್ತವೆ, ಇನ್ನ ಜಾಸ್ತಿ ಆಗ್ತಾ ಹೋಗ್ತವೆ.
ಹ್ಮ್ ಹ್ಮ್
ಹಂಗಾಗಿ ಇವ್ರು ಸ್ಟೇಟ್ಮೆಂಟ್ ತಂದು ಕೊಡೋದ್ ಡೌಟ್. ತಂದು ಕೊಟ್ಟ ಕೂಡ ನೋಡ್ರಿ, ಅದು ಒರಿಜಿನಲ್ ಇರ್ಬೇಕು ನೋಡ್ರಿ.
ಹ್ಮ್. ಹೌದ್ರಿ.
ಹ್ಮ್.
ಅದು ಮತ್ತೀಗ ಅದು ತಕ್ಷಣ ಬರ್ತೀವ್ರಿ, ತಕ್ಷಣ ಬಂದ್ಮೇಲೆ ಕಟ್ತೀರಲ್ಲ ಅಂದ್ಲು.
ಹ್ಮ್, ಕಟ್ತೀವಪ್ಪ ಅಂತ ಹೇಳ್ರಿ.
ಹಾ, ನೋಡನ್ರಿ, ಅದು ಯಾವ ತರ ಕೊಡ್ತೀರ ಏನೋ ನಾವು ಚೆಕ್ ಮಾಡಕಲ್ಲ ಅಂತಂದೇಳಿ ಅಂದೆ.
ಹ್ಮ್.
ಮೋಸ್ಟ್ಲಿ ಬರ್ತೈತೆ ಇಲ್ಲ ಡೌಟ್ ಮೇಲೆ ಹೇಳ್ಯಾರ, ಆದ್ರೆ ತಕ್ಷಣ ಬರೋ ಪ್ರಯತ್ನ ಮಾಡ್ತೀನಿ, ನಿಮಗೆ ಸಾಯಂಕಾಲ ಕೇಳ್ತೀನಿ ಅಂತಂದೇಳಿ ಹೋದ್ರಿ. ಭಾಳ ಚರ್ಚೆ ಮಾಡಿದ್ವಿ ಆಗ್ಲೇ.
ಹೌದು, ಇದು ಉಳಿತಾಯ ಪಾಸ್ಬುಕ್.
ಹಾ, ಅದನ್ನ ಕೇಳಿದೆ, ಉಳಿತಾಯ ಪಾಸ್ಬುಕ್ ಕೇಳಿದೆ, PRK bond ಕೇಳಿದೆ. PRK bond ಎಲ್ಲಿ ಬರ್ತೈತ್ರಿ, ಬಾಂಡ್ ಬರಲ್ಲ ಅಂತ ವಾದ ಮಾಡ್ತಾರೆ.
2023ರಲ್ಲಿ ಬುಕ್ ದಲ್ಲಿ ಒಂದು ಪೇಜ್ ನಾಗೆ ಒಂದು ಸ್ಲಿಪ್ ಕೊಟ್ಟಾರ ನೋಡ್ರಿ, ನಮ್ಗೆಲ್ಲ ಕೊಟ್ಟಾರ, ನಿಮ್ ಕೂಡ ಕೊಟ್ಟಿರ್ತಾರ ನೋಡ್ರಿ.
ಹ್ಮ್
SBI type ಆಗಿದೀವಿ, SBI life insurance ಅಂತ ಹೇಳಿ ಕೊಟ್ಟಾರ ನೋಡ್ರಿ. ನಿಮ್ ಹತ್ರ ಐತ್ ನೋಡ್ರಿ ಅದು, ಎಲ್ಲ ನಮ್ ಬುಕ್ ಹತ್ರ ಐತೆ, ನಿಮ್ ಬುಕ್ ಹತ್ರ ಕೂಡ ಇರ್ತತ್ ನೋಡ್ರಿ.
ಹ್ಮ್ ಹ್ಮ್. ಸ್ಲಿಪ್ ಕೊಡ್ತೀವಿ ಅಂತ ಹೇಳಿದ್ರು.
ಹ್ಮ್, ಅದೇ ಮತ್ತೆ PRK bond ಕೊಡ್ಲೇಬೇಕದು ಐತೆ.
ಹ್ಮ್ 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 ಹ್ಮ್.
ಐತೆ ಐತೆ, ಇನ್ಸೂರೆನ್ಸ್ ಐತಪ್ಪ.
ಹ್ಞೂನ್ರಿ.
ಇನ್ಸೂರೆನ್ಸ್ ಐತೆ, ಅದು ಪಕ್ಕ ಐತಿ ಇನ್ಸೂರೆನ್ಸ್. ಇವ್ರು ಕೊಡ್ತೇ ಇಲ್ಲ ಅಂದ್ರೆ ಕ್ಲೈಮ್ ಎಷ್ಟ್ ತಗೊಂತಾರ ಮತ್ತೆ ನಮಗ್ ಗೊತ್ತಾಗ್ಬೇಕಲ್ಲ.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ ಮತ್ತೆ ಸಿಗೇ ಬೀಳ್ತಾರ, ಅದ್ರಲ್ಲಿ ಗೋಲ್ಮಾಲ್. ಈಗ ಏನ್ ಹೇಳ್ತಾರ ಅವರು, ನಿಮ್ ಸಾಲ ಎಷ್ಟಿದೆ ಅಷ್ಟು ಮಾತ್ರ ಮನ್ನಾ ಆಗುತ್ತಪ್ಪ ತೀರ್ಕೊಂಡ್ರ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್. ಅದು ಫುಲ್ ಅಮೌಂಟ್ ನಮಗೆ ಮುಟ್ಸಲ್ಲ.
ಮುಟ್ಸಲ್ಲ ಮುಟ್ಸಲ್ಲ.
ಹೌದ್ರಿ.
ಅದ್ರಲ್ಲೂ ಭರ್ಜರಿ ಗೋಲ್ಮಾಲ್ ಐತೆ ಅದ್ರಲ್ಲಿ.
ಅದ್ರಲ್ಲಿ ಕಡಿತ ಮಾಡ್ತಾರೆ. ಹೌದೌದು.
ಅದು ಬೈಲಿ ಬೀಳುತ್ತಂತೇಳಿ ಅವ್ರು PRK bond ಕೊಡ್ತಿಲ್ಲ. ಯಾಕ್ ಕೊಡಲ್ರಿ, ಎಲ್ಲಾ ಕಡೆ ಕೊಡ್ತಾರ PRK bond.
ಇಲ್ಲ, PRK bond ಕೊಡಕ್ ಬರಲ್ಲ, ರಿಸಿಪ್ಟ್ ಕೊಡ್ತೀವಿ ಅದು ಕಟ್ಸ್ಕೊಂಡ್ರ ಅದ್ರ ಬಗ್ಗೆ ಅಂತ ಹೇಳಿದ್ರು.
ಆ ರೆಸಿಪ್ಟ್ ನಿಮ್ಮ ಬುಕ್ ದಲ್ಲಿ ಬೇಕಾಗಿಲ್ಲ ರೀ ನಮಗೆ, ಇಂಥ ಸಂಸ್ಥೆಗೆ ಹೋಗಿಂತ ರೆಸಿಪ್ಟ್ ಕೊಟ್ರೆ ಸಾಕಲ್ಲ, ಬಾಂಡ್ ತಗಂತೀವಿ ಹೇಳ್ರಿ ನಾವ್ ಅಂತ ಹೇಳ್ರಿ.
ಹಾ, ನೀವು ಇನ್ಸೂರೆನ್ಸ್ ಯಾವ ಕಂಪ್ನಿಗೆ ಇನ್ಸೂರೆನ್ಸ್ ತುಂಬಿರಿ, ಆ ಕಂಪ್ನಿದು ರಿಸಿಪ್ಟ್ ಕೊಡ್ರಿ ಅಂತ.
ಹೌದೌದೌದೌದು.
ಇವ್ರು ಇಲ್ಲಿ ಇಂಥ ಇದಕ್ಕ ಅಂದ್ರ ತಮ್ಮ ಸಂಸ್ಥೆದ ರಿಸಿಪ್ಟ್ನಾಗ ತುಂಬಿರಲ್ಲ ಇಷ್ಟ ಅಮೌಂಟ್ ತಗೊಂಡಿವಿ ಅಂತೇಳಿ, ಅದು ಬ್ಯಾಡ್ರಿ ಅಂತ.
ಏ ಅದು ಬೇಡ, ಅದು ಬೇಡ, ಬೇಕಾಗಿಲ್ಲ. ಅವ್ರು ಹೇಳ್ತಾರೆ ಇಲ್ಲಿ ಅಲ್ಲಿ ತುಂಬಿ ಇಲ್ಲಿ ತುಂಬಿ ಅಂತ ಹೇಳ್ತಾರೆ, ನಮಗೆ ಬೇಕಾಗಿಲ್ಲಪ್ಪ, ದಾಖಲಾತಿನೇ ಇರ್ಬೇಕಂತ ಹೇಳ್ರಿ.
ಹ್ಮ್ ಹ್ಮ್ ಅದೇ ಒಟ್ಟು ನೀವು ಯಾವ ಇನ್ಸೂರೆನ್ಸ್ ಕಂಪ್ನಿಗೆ ತುಂಬಿರಿ ಅದನ್ನೇ ಕೊಡ್ರಿ ನಮಗೆ ಅಂತ ಹೇಳಿ.
ಹ್ಮ್. ಈಗ ಹೌದೌದೌದು, ಅದೇ ಬೇಕು ನಮಗೆ.
ಹ್ಮ್
ಅದೇ ಇದ್ರಲ್ಲ, ಇವಾಗ ಅಕಸ್ಮಾತ್ ನಾವ್ ಏನಾರ ಬೈ ಚಾನ್ಸ್ ಡೆತ್ ಆದ್ರೆ ನಾವು ಹುಡುಗರನ್ನ ಕ್ಲೈಮ್ ಮಾಡ್ಕೊಂತಾರಲ್ಲ.
ಹ್ಮ್ ಹ್ಮ್ ಅದೇ ರೀ, ಅದೇ ಕೇಳಿದೆ.
ಸತ್ತೋದ್ ಬೇಡಪ್ಪ, ಕಟ್ತೀವಿ ದುಡ್ಡು ನಾವು. ನಮಗೆ ಕ್ಲೈಮ್ ಇಷ್ಟು ಬರುತ್ತೆ ಇಷ್ಟಿಲ್ಲ ನಮಗ್ ಗೊತ್ತಾಗ್ಬೇಕಲ್ರಿ.
ಹ್ಮ್
ನೀವ್ ಹೇಳೋದ್ ಮುಖ್ಯ ಅಲ್ಲ, ಅಲ್ಲಿ ಇನ್ಸೂರೆನ್ಸ್ ಕಂಪ್ನಿನೇ ಹೇಳ್ಬೇಕು ನಮಗೆ.
ಹ್ಮ್
ಅದೊಂದ್ ಪ್ರೂಫ್ ಕೊಡ್ರಿ ನಮಗೆ ಅಂತ ಹೇಳ್ರಿ ಅಷ್ಟೇ.
ಹ್ಞೂ ರೀ, ಈಗ ಇನ್ಸೂರೆನ್ಸ್ ಪಾರ್ಟಿ ಕಟ್ಯಾನ ಅಂದ್ಮೇಲೆ ಇನ್ಸೂರೆನ್ಸ್ ಪಾರ್ಟಿ ಕಡೆ ಇರ್ಬೇಕ್ರಿ ಅದು ಪ್ರೂಫಿಗೆ. ನಾಳೆ ಯಾರಾದ್ರೂ ಕೇಳಿದ್ರೆ ಹೇಳಿದ್ರೆ ನಿನ್ನ ಹತ್ರ ಏನಾಯ್ತಪ್ಪ ತೋರ್ಸಂದ್ರ ನಮಗೆ ಏನಿಲ್ಲ ಅಂದಾಗ ನಾವ್ ಏನಂತ ತೋರ್ಸ್ಬೇಕ್ರಿ ಅಂತ ಕೇಳಿದೆ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್.
ನಾವು ಅವ್ರದ್ದು ಕೊಟ್ಟಿವಲ್ಲ, ಇವ್ರು ಕ್ಲೈಮ್ ಮಾಡಿ ಕೊಟ್ಟಿವಲ್ಲ ಅಂತಂದೇಳಿ ಕತೆ ಹೇಳಿದ್ರು.
ಅವ್ರ ಇವ್ರದ್ ನಿಮ್ಗೆ ಬೇಕಾಗಿಲ್ಲ ರೀ, ನನಗ್ ಬೇಕಷ್ಟೇ.
ಈಗ ನಾನು ಪಾರ್ಟಿಯಾಗಿ ನಾನ್ ಕಟ್ಟಿದೀನಿ ಅಂದ್ರ ನಮ್ಮ ಮನೇಲಿ ನಾನು ಸೇಫ್ಟಿಯಾಗಿ ಇಡ್ತೀನಿ ಕೊಡ್ರಿ ಅಂತ ನಾನು ಕೇಳಿದ್ರಿ.
ಹ್ಮ್ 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 ಕರೆಕ್ಟ್, ಒಳ್ಳೆ ಕ್ವಶನ್ ಹೇಳ್ರಿ.
ಇಲ್ಲ ಅದು ರಿಸಿಪ್ಟ್ ಕೊಡ್ತೀವಿ ಹಂಗ ಹಿಂಗ ಅಂತ ಹೇಳಿದ್ರು. ಮೇನ್ ಅದು ಡಾಕ್ಯುಮೆಂಟ್ ಇದನ್ನ ಸ್ಟೇಟ್ಮೆಂಟ್ ತಗ್ಸ್ಕೊಂಬರ್ರಿ ಮೊದ್ಲು, ಮಿಕ್ಕಿದ್ದು ನೋಡೋಣ ಅಂತಂದ್ ಹೇಳಿ ಹೇಳೇನ್ರಿ.
ಹ್ಮ್ ಹ್ಮ್ ಹ್ಮ್. ನೋಡ್ರಿ, ಈ LIC ನೋಡ್ರಿ, ಪಾಲಿಸಿ ಅಂತ ಕೊಟ್ಟಾರ. ಅದು LIC life insurance corporation ಅಂತ ಹೇಳಿ ಅದು ಒಂದು ಜೆರಾಕ್ಸ್ ಕೊಟ್ಟಿದ್ದಾರೆ ವಡ್ಕಪ್ಪರ್ದು.
ಹ್ಮ್ ಹ್ಮ್
ನೋಡ್ರಿ, ಮಾಸ್ಟರ್ ಪಾಲಿಸಿ ನಂಬರು ಮೇಲೆ ಐತೆ, ಆ ನಂಬರ್ ಎಲ್ಲಿ ಓಪನ್ ಆಗ್ತಿಲ್ಲ.
ಹ್ಮ್ ಹ್ಮ್
Master policy holder name ನೋಡ್ರಿ, SKRDP BC trust ಅಂತೆ.
hmm ಹ್ಮ್ ಹೌದಾ, ಓಡಾರ್ ನೇಮ್.
ಹೋಲ್ಡರ್ ನೇಮ್ BC trust ಅಂತೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಪಾಲಿಸಿ ಹೋಲ್ಡರ್ ನೇಮು ಇದು ಮಾಮೂಲು ಅಂದ್ರೆ ಪಾಲಿಸಿ ಹೋಲ್ಡರ್ ನೇಮು ವಡ್ಕಪ್ಪ ಅಂದ್ರೆ ಮಾಸ್ಟರ್ ಅಂದ್ರೆ ಅವನೇ ಫಸ್ಟ್ SKRDPನೇ ಫಸ್ಟ್ ಆಗುತ್ತೆ.
ಹ್ಮ್ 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 ಮೇನ್ ಮಾಸ್ಟರ್ ಅದ ಮೇನ್ ಮಾಸ್ಟರ್ ಅವನು.
ಅವರೇ ಆಗ್ತಾರೆ.
ಹ್ಮ್ ಹ್ಮ್
ಹಂಗಾದ್ರೆ ಮತ್ತೆ ಇನ್ನೇನ್ರಿ, ನಾವು ಅಕಸ್ಮಾತ್ ಡೆತ್ ಆದಂದ್ರ ಸಮೇತ ಫಸ್ಟ್ ಅವ್ರಿಗೆ ಹೋಗ್ತೇವೆ.
ಹ್ಮ್
ಅವ್ರ ಎಷ್ಟು ಕ್ಲೈಮ್ ಕೊಡ್ತಾರೋ ಅಷ್ಟು ನಾವು ತಗೋಬೇಕಷ್ಟೇ.
ಅವ್ರಿಗೆ ಕ್ಲೈಮ್ ಆಗಿ ಅದು ಬಂದ್ರ ಅಮೌಂಟ್ ಅವ್ರಿಗೆ ಹೋಗಿರ್ತೈತಿ, ನಮಗೆ ಅವ್ರು ಅಮೌಂಟ್ ಎಷ್ಟು ಕೊಡ್ತಾರ ಅಷ್ಟು ಇಸ್ಕೋಬೇಕು, ಹಂಗಾಗತ್ತೆ.
ಹೌದೌದೌದು, ಅಷ್ಟೇ ಬರೋದು.
ಹ್ಮ್ ಹ್ಮ್
ಅದೇ ಮತ್ತೆ ಹೇಳ್ದ್ನಲ್ಲ, ನಮ್ಗೆ ಈ ಯಾವ್ದು ನೋಡ್ರಿ, ನಮ್ ನಾಮಿನಿ ಇವ್ರ ಆಗ್ಬೇಕು, ನಮ್ಮ ಮನೆಯವ್ರ ಆಗ್ಬೇಕು, ಇಲ್ಲ ನಮ್ಮ ಅಣ್ಣ ತಮ್ಮನೋ ತಮ್ಮನೋ ಯಾರು ಒಟ್ಟು ನಮ್ ರಕ್ತ ಸಂಬಂಧಿ ಆಗಿರ್ಬೇಕು.
ಹ್ಮ್ ಹೌದ್ರಿ.
ಅದ್ನ ಬಿಟ್ಬಿಟ್ಟು ಇವ್ರು ಟ್ರಸ್ಟ್ ಮಾಡ್ಕೊಂಬಕ್ ಇವ್ರ ಯಾರ್ರಿ?
ಹಾ ಹಾ.
ಮತ್ತೆ ಫೇಕ್ ಅಲ್ಲವ ಮತ್ತೆ.
ಅಲ್ಲಿ ನಾಮಿನಿ ಅವ್ರು ಕೊಟ್ಕೊಂಡಾರನ್ರಿ?
ನಮಗೆ ನಾಮಿನಿ ಅವರು ಅಂದ್ರೆ
ನಾಮಿನಿ ತಂದವ್ರು. ಹ್ಮ್
ನಾವೇನ್ ಅಕಸ್ಮಾತ್ ಡೆತ್ ಆದ್ರೆ BC trust ಗೆ ಹೋಗೋದು ದುಡ್ಡು ಅಮೌಂಟ್.
ಹ್ಮ್ ಹ್ಮ್ ಹ್ಮ್
ಅಮೌಂಟ್ ಅಲ್ಲಿಗೆ ಹೋಗಿ ಅಲ್ಲಿಂದ ನಮ್ ಕಡೆಗೆ ಬರ್ತದ ಅದು.
ಹ್ಮ್ ಹ್ಮ್
ಅದು ಬರ್ತಾ ಬಿಡುತ್ತೆ ನೆಕ್ಸ್ಟ್ ಅದು.
ಹೌದೌದು.
ಬರೋದು ಬಿಡೋದು ಗೊತ್ತಿಲ್ಲಪ್ಪ. ಇವಾಗೆಲ್ಲ ದಾಂದ್ಲೆ ಎಲ್ಲ ಕೇಳಿದ್ರೆ ಮಾತ್ರ ಅದು 3 ತಿಂಗಳು 4 ತಿಂಗಳು 4 ತಿಂಗಳು ಆದ್ಮೇಲೆ ಕೊಡ್ತಾರಂತೆ.
ಹ್ಮ್ ಹೌದೌದು.
ಅಲ್ಲೇ ತಗೊಂಡ್ ಸತ್ರು ಸಮೇತ 2 ತಿಂಗಳು 3 ತಿಂಗಳು ಕಟ್ಲೇಬೇಕು.
ಹಾ, ಹಳೆ ತರಕ್ ಬಿದ್ದಿರ್ತೈತ್ರಿ ಅಲ್ಲೇ ಅದು ಮಾಹಿತಿ.
ಅವ ಮತ್ತಿಂದ ನಮ್ ತಗ ಕಟ್ಸ್ಕೊಂಡು ನಮ್ಗೆ ಕೊಟ್ಬಿಡ್ತಾರೆ ಇಲ್ಲಿ.
ಹ್ಮ್ ಹ್ಮ್
ಆ ಲೆಕ್ಕಾಚಾರಕ್ಕೆ ಐತ್ ನೋಡ್ರಪ್ಪ ಅದು.
ಹೌದ್ರಿ.
ಎಲ್ಲ ಫೇಕ್ ದಾಖಲಾತಿ ಕೊಡ್ತಾರೆ ಇವರು, ಒರಿಜಿನಲ್ ದಾಖಲಾತಿ ಒಂದು ಕೊಡವಲ್ರು. ನಮ್ ಸುಮ್ನೆ ಪಾರದರ್ಶಕ ಪಾರದರ್ಶಕ ಅಂತ ಹೇಳ್ತಾರೆ.
ಹ್ಮ್
ಏನ್ ಪಾರದರ್ಶನ ಒಂದು ಅರ್ಥ ಆಗ್ತಿಲ್ಲ ನಮ್ಗೆ ಅಂತ ತಲೆ ಕೆಟ್ಟೋಗ್ಬಿಡತ್ತೆ.
ಏ ಅವ್ರು ನೋಡ್ಬೇಕ್ರಿ, ಎಷ್ಟು ರಿಕ್ವೆಸ್ಟ್ ಮಾಡಕತ್ತಾರ ಅಂದ್ರ ಅಷ್ಟು ರಿಕ್ವೆಸ್ಟ್ ಮಾಡಕತ್ತಿದ್ರಿ.
ಅಲ್ಲ, ಅವ್ರು ರಿಕ್ವೆಸ್ಟ್ ಮಾಡ್ಲಿ, ನಾವು ಅವ್ರು ಕೊಟ್ಟಿರೋ ದುಡ್ಡೇನು ಕೊಟ್ಟ ಉಂಟಲ್ಲ, ಒರಿಜಿನಲ್ ಕೊಟ್ಟಿದ್ದಾರೆ.
ಹ್ಮ್
ನಾವು ಕೊಟ್ಟ ದುಡ್ಡು ಕೂಡ ಒರಿಜಿನಲ್ ಅಲ್ವಾ? ಕೊಟ್ಟ ದುಡ್ಡು ಕಟ್ಟಲ್ಲ, ನಮಗೆ ಒರಿಜಿನಲ್ ದಾಖಲಾತಿ ಕೊಡ್ರಿ ಅಷ್ಟೇ.
ಹ್ಮ್
ನಾವು ಕಟ್ಟಲ್ಲ ಅಂತ ಹೇಳ್ತಿಲ್ಲಲ್ಲ, ಕಟ್ತೀವಿ, ಇನ್ನ 4 ಜನ ಕಟ್ಸ್ತೀವಪ್ಪ.
ನಮ್ಗೆ ದಾಖಲಾತಿ ಕರೆಕ್ಟಾಗಿ ಕೊಟ್ಬಿಡ್ರಿ ನೀವು.
ಹಾ ನಾನು ಹೇಳಿದ್ರಿ ತಳದಾಗಿಂದ ಇವ್ ಈಗ ಮೇಡಮ್ ಸೆಂಟ್ರಿಗೆ ಬಿಟ್ಟಿದ್ರಿ, ರಜೆ ಮಾಡಿದ್ರು.
ಹ್ಮ್ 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 ಹ್ಮ್
ಹಾ, ಅಂದ್ರ ನಮಗೆ ಲೋನ್ ಕೊಡಿಸ್ದಾಗೆಲ್ಲ ಇವ್ರ ಇದ್ರು. ಇವ್ರು ಸೆಂಟ್ರಿಗೆ ಬಿಟ್ಟು ಮತ್ತೆ ಇವ್ರ ಜಾಗಕ್ಕೆ ಬೇರೆಯವ್ರು ಬಂದಿದ್ರು.
ಹ್ಮ್ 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 ಹ್ಮ್
ಬೇರೆಯವ್ರು ಬಂದಾದ್ಮೇಲೆ ಮತ್ತೆ ಹೊಳ್ಳಿ ಇವ್ರನ್ನ ಕಳ್ಸ್ಯಾರ. ಇವ್ರು ಸರಿ ಆಗಲ್ಲ ತಡಿ ನಾನೇ ಹೋಗ್ತೀನಿ ಅಂತಂದೇಳಿ ಬಂದಾಳ ಏನು ಅಂದು ಇವ್ರು ಮತ್ತೆ ಎಲ್ಲ ರಿಕ್ವೆಸ್ಟ್ ತಳದಾಗಿಂದ ರಿಕ್ವೆಸ್ಟ್ ಮಾಡಕತ್ತಿದ್ರು.
ಹ್ಮ್ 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 ಹ್ಮ್.
ನಾವು ರಿಕ್ವೆಸ್ಟ್ ಏನು ಬಗ್ಲಿಲ್ರಿ.
ಅಲ್ಲ, ಟೋಟಲ್ ನಿಮ್ಮೂರಲ್ಲಿ ಅದು ಯಾರೋ ಇವರು ಅದೇ SC ಜನಾಂಗದವ್ರು ಅವ್ರು ನಿಲ್ಸ್ಯಾರ ಅಂತ ಹೇಳಿದ್ರಲ್ಲ, ಅವ್ರು ಏನ್ ಕಟ್ಟಿದ್ರ?
ಇಲ್ಲ ಇಲ್ಲ ಇಲ್ಲ, ಅವ್ರ ತಕ ಹೋಗಿಲ್ರಿ ಇವ್ರು. ಅಲ್ಲೇ ಫಸ್ಟ್ ಮೊನ್ನೆ ಇವ್ರು ಜಾಯ್ನ್ ಆದ್ಮೇಲೆ ಅವ್ರ ತಕ ಹೋಗ್ಯಾರ ಮೊದಲು.
ಹ್ಮ್ ಹ್ಮ್ ಹ್ಮ್.
ಅದಾದ್ಮೇಲೆ ನಮ್ ತಕ್ ಬರ್ಲಿಲ್ಲ. ನಮ್ ತಕ್ ಈ ವಾರ ಮಾತಾಡ್ಸ್ಯಾರ.
ಅಲ್ಲ, ಅವ್ರ ತಕೇನು ಹೋಗಿಲ್ಲ?
ಇಲ್ಲ ಇಲ್ಲ, ಅವ್ರು ಪೂರ್ತಿ ನಮ್ಗೇನ್ ಕಟ್ರಿ ಅಂತ ಕರೆಯಕ ಬರ್ಬೇಡ್ರಿ ಅಂತ ಹೇಳ್ಯಾರ.
ಹ್ಮ್. ಹೌದಾ?
ಅವ್ರ ಹತ್ರ ಹೋಗಿಲ್ಲ.
ಹ್ಮ್ ಹ್ಮ್
ಇಲ್ಲಿ ನಮ್ಮ ನಮ್ಮ ಗ್ರೂಪ್ ನಲ್ಲಿ ಯಾರ ಹತ್ರನೂ ಹೋಗಿಲ್ಲ. ಈಗ ನಾನು ಮೇನ್ ಡಾಕ್ಯುಮೆಂಟ್ ಕೇಳಕತ್ತೀನಿ ಅಂತೇಳಿ ನನ್ನ ಒಬ್ಬತ್ನ ಮಾತಾಡ್ಸಿದ್ದವ್ರು.
ಹ್ಮ್ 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 ಹ್ಮ್.
ಹ್ಞೂ ರೀ, ನಾನು ಇವಾಗ ಹೋಗಿ ಅವ್ರ ಕೂಟ ವಾದ ಮಾಡಿ ಡಾಕ್ಯುಮೆಂಟ್ಸ್ ಎಲ್ಲ ತಗ್ಸ್ಕೊಂಬರ್ರಿ, ಮುಂದೆ ನೋಡೋಣ ಕಟ್ಟೋದು ಬಿಡೋದು ಅಂತಂದೇಳಿ ಬಂದೆ ರೀ.
ನಮ್ಗೆ ಅಕೌಂಟ್ ಅನ್ನ ಕೊಟ್ಬಿಟ್ರೆ ಸಾಕು, ನಮ್ ಅಕೌಂಟ್ ಇಂತ ತಗ ಐತೆ ಅಂತ ಹೇಳ್ರಿ, ಇಲ್ಲ ಅಕೌಂಟ್ ಸ್ಟೇಟ್ಮೆಂಟ್ ಕೊಟ್ಬಿಟ್ರೆ ನಾವು ಕಟ್ಕೊಂಡು ಹೋಗ್ಬಿಡ್ತೀವಿ. ಮೊಬೈಲ್ ಅಲ್ಲೇ ಕಟ್ಬೋದಲ್ಲ ಅಕೌಂಟಿಗೆ ಅಂತಂದ್ ಹೇಳ್ರಿ.
ಹ್ಮ್ ಹ್ಮ್
ನಮ್ದೇನ್ ನೋಡ್ರಿ, ನಾವು ಬ್ಯಾಂಕಿನ ಸಾಲ ಬಂದತ್ ಅನ್ನಂಗಾದ್ರೆ ನಮ್ದು ಅಕೌಂಟ್ ಒಂದ್ ಇರುತ್ತಲ್ಲ, ಅಕೌಂಟ್ ನಂಬರ್ ಕೊಟ್ಬಿಟ್ರೆ ನಾವು ಅಕೌಂಟಿಗೆ ಹಾಕ್ತಾ ಇರ್ತೀವಿ ದುಡ್ಡು.
ಹ್ಮ್
ನಮ್ದಿನ ಸಾಲ ಅಲ್ಲಿ ಇದ್ರೆ ಅಂತ ಹೇಳ್ರಿ.
ಹ್ಮ್ ಹ್ಮ್
ಬ್ಯಾಂಕ್ ಅಲ್ಲಿ ನಮ್ ಸಾಲ ಐತಂದ್ರೆ ನಾವ್ ಕಟ್ತೀವಿ, ಸಾಲ ಇಲ್ಲ ಅಂದ್ರೆ ನಾವ್ ಕಟ್ಟಲ್ಲ.
ಹ್ಮ್
ನಿಮ್ ಬುಕ್ ನಮ್ಗೆ ಸಂಬಂಧ ಇಲ್ಲ, ಅಲ್ಲಿ ಸಾಲ ಬ್ಯಾಂಕ್ ಅಲ್ಲಿ ಇರ್ಬೇಕು ನಮ್ ಸಾಲ, ಅಲ್ಲಿದ್ರೆ ಮಾತ್ರ ನಾವ್ ಕಟ್ಟೋದಂತ ಹೇಳ್ರಿ ಕ್ಲೀನ್ ಆಗಿ ಅಷ್ಟೇ, ಮುಲಾಜ್ ಇಲ್ದಂಗೆ ಹೇಳ್ರಿ.
ಹ್ಮ್. ಇಲ್ಲ, ಅದನ್ನೇ ಹೇಳಿದ್ರಿ. ನಮ್ದು ಒಟ್ಟು ಕವರ್ ಟ್ರಾನ್ಸಾಕ್ಷನ್ ನೀವು ಹಾಕಿದ್ದು ತೆಗ್ದದ್ದು ಅದೆಲ್ಲ ಬೇಕು ನೋಡ್ರಿ ಅಂತ ಹೇಳಿನ್ರಿ.
ಹ್ಮ್ ಹ್ಮ್, ಮುಲಾಜಿಲ್ಲ. ಈಗ ಎಷ್ಟ್ ಹಾಕ್ಯಾರ ಎಷ್ಟ್ ಬಿಟ್ಟಾರ ಯಾರಿಗ್ ಗೊತ್ತ್ರಿ ಅದು?
ಹ್ಮ್ ಹ್ಮ್
ಈಗ ಅವ್ರೇನೋ ಲಕ್ಷ ಅಂತ ನಿಮಗೆ ಸಾಲ ಹೇಳಿದಾರೆ, ಅಲ್ಲೇನ್ 2 ಲಕ್ಷ ಸಾಲ ಐತೋ 1 ಲಕ್ಷ ಐತೋ ಇಲ್ಲ ಅದು ಇಲ್ಲ ಗೊತ್ತಾಗ್ಬೇಕಲ್ಲ ನಮ್ಗೆ.
ಹ್ಮ್ ಹ್ಮ್. ಹೌದ್ರಿ.
ಮತ್ತೆ ನಾವ್ ಇಲ್ಲೇನ್ ಸಾಲ ಕಟ್ಟಿ ಬಿಡ್ತೀವಿ ಕ್ಲಿಯರ್ ಅಂತ ನಾವು ಮನೆ ಕೂತ್ಕೊಂತೀವಿ ಅಂದ್ಕೊಳ್ರಿ. ಇವಾಗ ಬ್ಯಾಂಕಿಂದ ನೋಟಿಸ್ ಬಂತು, ಅವಾಗ ಏನ್ ಮಾಡೋದು?
ಹಾ, ಅವೇ ಅದನ್ನ ಕೇಳಿದ್ರಿ ನಾನು. ಈಗ ನಿಮ್ದು ಸಂಸ್ಥೆ ಮುಚ್ಕೊಂಡ್ ಹೋದ್ರ ನಾಳೆ ಈಗ ನಮ್ಮ ಉಳಿತಾಯ ಕಟ್ಟಿರೋದಕ್ಕೆ ಏನ್ ಗ್ಯಾರಂಟಿ, ನಮ್ದು ಸಾಲ ಕ್ಲೋಸ್ ಆಗೈತಿ ಇಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ, ನಾವ್ ಯಾರನ್ನ ಕೇಳೋಣ, ನಿಮ್ದು ಹುಡ್ಕೊಂಡ್ ಬರೋಣ ನೀವ್ ಇದ್ದಲ್ಲಿಗೆ ಅಂತ ಕೇಳಿದ್ರಿ.
ಹ್ಮ್ ಹ್ಮ್. ಅವ್ರು ಇವತ್ತು ಇರ್ತಾರ್ರಿ, ನಾಳೆ ಅದೇ ಇನ್ನೊಬ್ರು ಬರ್ತಾರ ಆಫೀಸರು, ಚೇಂಜ್ ಆಗ್ತಾನೆ ಇರ್ತಾರ ಅವ್ರು.
ಹ್ಮ್ ಹೌದೌದು.
ಯಾರ್ ಮಾತ್ ನಾವ್ ಅಂತ ನಂಬ್ತಿ? ನಮ್ ಬುಕ್ ಇದ್ ನಮ್ ಕೈಗೆ ಇದ್ಬಿಟ್ರೆ ಸಮಸ್ಯೆ ಇರೋದಿಲ್ಲಲ್ಲ.
ಹ್ಞೂ ರೀ, ಅದೇ ಒರಿಜಿನಾಲಿಟಿ ಬೇಕು, ನಿಮ್ದು ನಂಬಿಕೆ ಹೋಗ್ಬಿಡತ್ತೆ ಅಂತ ಹೇಳಿದೆ.
ಈಗ ಅದ್ರ ಬೇರೆ ನೋಡ್ರಿ, ಈಗ ಇದು ಯಾವ್ದು ನಿರ್ಣಯ ಪುಸ್ತಕ ಅಂತ ಕೊಡ್ತಾರಲ್ಲ, ಆ ಪಾಸ್ಬುಕ್ ಆ ನಿರ್ಣಯ ಪುಸ್ತಕ ತಗೊಂಡ್ ಹೋದ್ರೆ ಬ್ಯಾಂಕ್ ಅಲ್ಲಿ ನಡೀತೈತ ಅದು?
ಹ್ಮ್ ಹ್ಮ್.
ನಡೀತೈತೇನ್ರಿ ಅದು?
ಅದು ಎಲ್ಲಿ ನಡಿತೈತ್ರಿ? ಅದು ಯಾವ್ದಕ್ ನಡಿತೈತ್ರಿ ಅದು? ಅದು ಮಾಮೂಲಿ ಅಂಗಡಿ ಲೆಕ್ಕದ ಲೆಕ್ಕ ಇದ್ದಂಗ್ರಿ ಅದು.
ಮತ್ತೆ ಹಂಗಿರೋ ಹೊತ್ನ ನಾವ್ ಹೆಂಗ್ ಕಟ್ಬೇಕು ಹೇಳ್ರಿ?
ಹ್ಮ್.
ಒಟ್ಟ ನೋಡ್ರಿ, ಕಾನೂನು ಪ್ರಕಾರ ಏನಾಯ್ತೋ ಅದ್ನ ನಡ್ಕೋಬೇಕು, ಅವ್ರು ಹಂಗೆ ನಡ್ಕೋಬೇಕು ಅದ್ನ.
ಹೌದೌದು.
ಕಾನೂನು ಪ್ರಕಾರ ಇದ್ದು ನಾವು ಸಹಕಾರ ಕೊಡೋದಂತೆ, ಕಾನೂನು ಪ್ರಕಾರ ಇಲ್ಲ ಅಂದ್ರೆ ಸಹಕಾರ ಕೊಡೋದ್ ಬೇಡ.
ಹ್ಮ್
ಈಗ RBI ಹೇಳಿತಲ್ಲ, ಇದು ಕೇಂದ್ರ ಸರ್ಕಾರ ದುಡ್ಡು ಬಂದಿರೋ ಎಲ್ಲ ಪ್ರತಿಯೊಂದು ಹಂಚಾರಲ್ಲ, ಅವೆಲ್ಲ ಅದ್ರಲ್ಲಿ ಇರ್ಬೇಕು.
ಹೌದ್ರಿ.
ಅಲ್ಲಿ ಇವ್ರು ತಿಂದಾರೋ ಬಿಟ್ಟಾರೋ ಗೊತ್ತಿಲ್ಲಲ್ಲ ನಮಗೆ.
ಹ್ಮ್ ಹ್ಮ್
RBI licence ಫಸ್ಟೇ ಇಲ್ಲ ಇದಕ್ಕೆ. ಆದ್ರ ಸಮೇತ ಇಷ್ಟೊಂದು ಐತ್ ಐತ್ ಅಂತ ಹೇಳ್ತಾರ.
ಹ್ಞೂ.
ಅದನ್ನೊಂದು ಕಾಪಿ ಕೊಡವಲ್ರ ಅವ್ರು.
ಅಷ್ಟೆಲ್ದ ಇಲ್ದ ಮಾಡ್ತೀವಿ ನಾವು ಅಂತ ಮಾತಾಡ್ತಾರ.
ಅದೇ ಒಂದ್ ಜೆರಾಕ್ಸ್ ಕೊಡ್ರಪ್ಪ ನಮಗೆ ಸಾಕಂತ ಕೇಳ್ರಿ. ಅದ್ರ ಬಗ್ಗೆ ಏನಾದ್ರು ಹೇಳಿದ್ರ ಇನ್ಫಾರ್ಮೇಶನ್?
ಇಲ್ರಿ, ಅದ್ರ ದಿನ ಹೇಳಿಲ್ಲ. ಇವು ಮೂರದ್ ಬಗ್ಗೆ ಮಾತಾಡ್ದೆ. PRK, ಉಳಿತಾಯ ಪಾಸ್ಬುಕ್ ಮತ್ತೆ ಬ್ಯಾಂಕಿನ ಸ್ಟೇಟ್ಮೆಂಟ್. ಇನ್ನು RBIಗೆ ಹೋಗಿಲ್ಲ. ಇವನ್ ತಂದ್ಮೇಲೆ ಅದನ್ನ ಕೇಳೋಣ ಅಂತ ಸುಮ್ಮನೆ ಇದ್ದೆ.
ಅಲ್ಲ, ಅದೊಂದು ಹಂಗೆ ಹೇಳ್ಬಿಡ್ರಿ. ಆ ಬರವತ್ನ ಹಂಗ ಅದೊಂದ್ ಹಿಡ್ಕೊಂಡ್ ಬಂದ್ಬಿಡ್ರಿ, ನಮಗೆ ಚಲೋ ಆಗುತ್ತೆ. ಮತ್ತೆ ಅದನ್ನ ಕೇಳ್ಕೊಂತ ಮತ್ತೆ ಡಿಲೇ ಮಾಡೋದ್ ಬೇಡ.
ಹೆಂಗ ಫೋನ್ ಮಾಡ್ತೀರಿ ಅವ್ರ, ಹೆಂಗ ಫೋನ್ ಮಾಡ್ತೀರಿ ನೀವು ಸಾಯಂಕಾಲ ಮತ್ತೆ.
ಹ್ಞೂನ್ರಿ ಹ್ಞೂನ್ರಿ.
ಅವಾಗ ಆದ್ರೆ ಹೇಳ್ತೀನಿ.
ಅಲ್ಲ ಮೂಲ ಕೇಳ್ರಿ, ನಮ್ಮ ಅಧಿಕಾರ ನಾವೇ ಕೇಳ್ಬೇಕು. ನಮ್ ಬಿಟ್ರೆ ಬೇರೆ ಯಾರು ಕೇಳಕ್ ಆಗೋದಿಲ್ಲ.
ಹೌದೌದೌದು.
ಸರಿ, ಮತ್ತೇನ್ ಅವ್ರ ಏನ್ ಬಂದ್ರು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿರಾ?
ವಿಡಿಯೋ ಏನು ಮಾಡ್ಲಿಲ್ರಿ, ಆಡಿಯೋ ಇದು ಮಾಡ್ಕೊಂಡೆ.
ಆಡಿಯೋ ಮಾಡ್ಕೊಂಡಿರಾ? ಸ್ವಲ್ಪ ಸೇಫ್ಟಿ ಇಟ್ಕೊಳ್ರಿ, ಇಲ್ಲ ನಮಗೆ ಕಳ್ಸ್ರಿ, ಬೇಕಾದ್ರೆ ನಾವು ಯೂಟ್ಯೂಬ್ ಅಲ್ಲಿ ಹಾಕ್ತಿವಿ. ಏನ್ ಹೊಟ್ಟೆ ನೋಡ್ರಿ, ಯಾವ್ದು ಕೆಟ್ಟ ಪದ ಅವ್ರನ್ನೇನ್ ಭಯಕ್ ಹೋಗ್ಬೇಡ್ರಿ, ಪಾಪ ಅವ್ರು ನಮ್ಮಂಗ್ ಕೆಲಸ ಮಾಡಾರ ಅವ್ರು.
ಅಲ್ಲ, ಮತ್ತೆ ನಿಮಗೆ ನೀವೇನಾರ ಅಕಸ್ಮಾತ್ ಮಾತಾಡ್ತೀನಿ ಅಂದ್ರ ನಮ್ಮ ಬ್ರದರ್ ಮಾತಾಡ್ತಾರ ನೋಡ್ರಿ ಅಂತಂದ್ ಹೇಳಿ ಹಚ್ಚಿ ಕೊಡ್ತೀನಿ, ಬೇಕಾದ್ರೆ ಮಾತಾಡ್ತೀರಾ?
ಮಾತಾಡ್ತೀನಿ ರೀ, ಮಾತಾಡ್ತೀನಿ.
ಹಾ ಹಾ
ಮಾತಾಡ್ತೀನಿ. ಬ್ರದರ್ ಅಂತಂದ್ರೆ ಹೇಳ್ರಿ, ಇಲ್ಲಾಂದ್ರೆ ಜ್ವಾಲಾಮುಖಿ ನ್ಯೂಸ್ ಚಾನಲ್ ಅಂತಂದ್ರೆ ಹೇಳ್ರಿ.
ಹಾ ಹಾ
ಮಾತಾಡ್ತೀನಿ, ಅವ್ರ ಹತ್ರ ಮಾತಾಡ್ತೀನಿ.
ಇಲ್ರಿ, ಹಂಗ ಹೇಳಿದ್ರ ಅವ್ರು ಮಾತಾಡಲ್ಲ, ಬ್ರದರ್ ಅಂತ ಹೇಳ್ತೀನಿ.
ಸರಿ, ಆಯ್ತು ಹೇಳ್ರಿ, ಹಂಗೆ ಹಂಗೆ ಹೇಳ್ರಿ.
ಹಾ ಹಾ ಹಂಗಾದ್ರ ಮಾತಾಡ್ಬೋದು.
ನಮ್ಗೆ ಏನ್ರ ದಾಖಲಾತಿ ಅಂತ ಕೊಟ್ಬಿಟ್ರೆ ಸಾಕು, ಬರೇ ಜೆರಾಕ್ಸ್ ಕೊಡ್ಲಿ ಸಾಕು ಅವ್ರು. ಒರಿಜಿನಲ್ ಎಲ್ಲ ಅವ್ರ ಹತ್ರ ಇಟ್ಕೊಳ್ಳಿ. ನಮ್ಗೆ ಜೆರಾಕ್ಸ್ ಅವ್ರ ದಾಖಲಾತಿ ನಾವು ಪಂಚಾಯತಿಯಿಂದ ತಗೊಂಡಿರೋದು, ಇಲ್ಲ ಡಿಸ್ಟ್ರಿಕ್ಟ್ ಲೆವೆಲ್ ತಗೊಂಡಿರೋದು, ತಾಲೂಕ್ ಲೆವೆಲ್ ತಗೊಂಡಿರೋದು, ಅದ್ ಸ್ವಲ್ಪ ಕೊಟ್ರೆ, ಜೆರಾಕ್ಸ್ ಕೊಟ್ರೆ ಸಾಕಲ್ಲ ನಮಗೆ.
ಹೌದೌದು.
ಅದ್ ಯಾವ್ದು ಕೊಡ್ದಂಗೆ ಸುಮ್ನೆ ದಂಧೆ ಮಾಡಕ್ ಬಂದ್ರೆ ಹೆಂಗ್ರಿ ಕಟ್ಬೇಕು ನಾವು? ಇಲ್ಲಿ ಕಟ್ಟಿರೋ ಸಾಕಾಗೈತೆ, ಅಲ್ಲಿ ಹೆಚ್ಚಿಗೆ ಹೋಗೈತೆ ನಮ್ ದುಡ್ಡೀಗ. ನೀವು 10 ವರ್ಷ 11 ವರ್ಷ ಇರೋದು?
12ನೇ ವರ್ಷ ರೀ.
12 ವರ್ಷ ಅಂದ್ರೆ ಕೂಡ ನಿಮ್ ದುಡ್ಡು ಅದ್ರಲ್ಲಿ ಸಾಕಷ್ಟು ದುಡ್ಡು ಐತೆ. ವರ್ಷ ವರ್ಷ 10 ಲಕ್ಷ ಅಂತ ಟ್ರಾನ್ಸಾಕ್ಷನ್ ಮಾಡಿರಲ್ವ ನಿಮ್ ಸದಸ್ಯರೆಲ್ಲ ಸೇರಿ? ಅಷ್ಟು ದುಡ್ಡಿಂದು ಬಡ್ಡಿ ರಿಯಾಯಿತಿ ಬೇಕು, ಮತ್ತೆ ಇದು ಬೇಕು. ಕೇಂದ್ರ ಸರ್ಕಾರದಿಂದ NRLM ಯೋಜನೆ ದುಡ್ಡು ಬರ್ತಾವಲ್ಲ,
ಹ್ಞೂ ರೀ, ಸಬ್ಸಿಡಿ
JLJ ಅಂತೇಳಿ ಬರ್ತದು. ಅದು ಅದು ಅದ್ರ ಪ್ರಕಾರ ಹೋದ್ರು ಕೂಡ ಅದು ಲಕ್ಷಕ್ಕೆ 3,500. 10 ಲಕ್ಷ ನೀವು ವ್ಯವಹಾರ ಮಾಡಿರಿ ಬ್ಯಾಂಕ್ ಅಲ್ಲಿ ಅಂತಂದ್ರೆ ಕರೆಕ್ಟ್ ಆಗಿ, ಅಂದ್ರೆ monthly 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 ಮತ್ತೆ 3 ತಿಂಗಳಿಗೊಮ್ಮೆ, ಒಟ್ಟಿನ RBI rules ಪ್ರಕಾರ ಮಂತ್ಲಿ 3 ಮಂತ್ಲಿ ಇಷ್ಟು ವ್ಯವಹಾರ ಮಾಡಿದ್ರೆ ಸಾಕು. ಅವರು ಕರೆಕ್ಟ್ ಆಗಿ 1 ಲಕ್ಷಕ್ಕೆ 3,500, ನಂಗೆ 10 ಲಕ್ಷ ವ್ಯವಹಾರ ಮಾಡಿದ್ರೆ 35,000 ಬರುತ್ತೆ ನಿಮ್ ಸಂಘಕ್ಕೆ ಉಳಿತಾಯ.
ಹ್ಮ್ ಹ್ಮ್ ಹ್ಮ್
ಅದು ನಮಗ್ ಬೇಕು. ಅದು ಎಲ್ಲಾ ಕೊಡ್ದಂಗೆ, ಮತ್ತೆ ಇದು ಬಡ್ಡಿ ರಿಯಾಯಿತಿ ಕೊಡ್ದಂಗೆ ಎಲ್ಲ ತಿಂದ್ ತಿಂದ್ ನಡಿ ಅಂದ್ಬಿಡ್ತಾರಲ್ಲ ಇವ್ರಿಗೆ. ಎಲ್ಲಿಂದ ಬರ್ತದ ಮತ್ತೆ ನಮ್ ಕೊಡಕ್ ಸ್ಟೇಟ್ಮೆಂಟ್? ಅದ್ರಾಗೆಲ್ಲ ಸಿಗೇ ಬೀಳ್ತಾರ ಅಂತೇಳಿ ಇವ್ರು ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ ಇವ್ರು.
ಅದೀಗ ಆನ್ ಮಾಡಿದ್ರ ಅವೆಲ್ಲ ಬರ್ಲೇಬೇಕಲ್ರಿ ಎಲ್ಲ ಇದು ಎಂಟ್ರಿ?
ಹೌದು, ಸ್ಟೇಟ್ಮೆಂಟ್ ಆಗಿ ಎಲ್ಲ ಬಂದ್ಬಿಡುತ್ತೆ ಅದು.
ಅದಕ್ಕೆ ಕೊಡ್ತಾ ಇಲ್ಲ ರೀ ಅವರು. ಉಳಿತಾಯ ಖಾತೆ ಪುಸ್ತಕ ನೋಡ್ರಿ, ನಮ್ಮ ರಾಜ್ಯದೊಂದೇ ಎಷ್ಟು 6,50,000 ಅಷ್ಟು ಪಾಸ್ಬುಕ್ SKRDPL trust ಅಲ್ಲಿ ಇದಾವು.
ಸಂಘ. ಹೌದೌದು.
ಹೌದು. ಮತ್ತ ಇವಾಗ ಯಾವನ ಮನಿ ಬಂತು ಅಂದ್ಕೊಳ್ರಿ, ಯಾವ್ದನ್ನ ಒಂದು ಲ್ಯಾಂಡ್ರಿಂಗ್ ಮನಿನೋ ಯಾವ್ದೋ ಒಂದ್ ಅಂದ್ಕೊಳ್ರಿ, ಸರ್ಕಾರ ಈಗ ಒಂದು ಲಂಚದ ಮನಿ ಯಾವ್ದೋ ಒಂದ್ ಮನಿ ಬಂತು ಅಂದ್ಕೊಳ್ರಿ, ಅಷ್ಟು ಬುಕ್ ದಲ್ಲಿ ಹಾಕಿ ಕವರ್ ಮಾಡ್ಬಿಡ್ತಾರೆ ಇವರು.
ಹೌದೌದು.
ಯಾವ GST ಬೀಳಂಗಿಲ್ಲ, ಇನ್ನೊಂದ್ ಬೀಳಂಗಿಲ್ಲ, ಟ್ಯಾಕ್ಸ್ ಬೀಳಂಗಿಲ್ಲ. ಹಂಗಾಗಿ ನಮ್ ಟ್ರಾನ್ಸಾಕ್ಷನ್ ನೀವು ವಾರ ವಾರ ಕಟ್ತಿರಲ್ಲ, ನಿಮ್ ಊರಲ್ಲಿ ಮಂಗಳವಾರ ಸಂಘ ಇದೆಯಲ್ಲ, ಮಂಗಳವಾರ ದುಡ್ಡು ಮಂಗಳವಾರ ಕಟ್ಟಿರ್ಬೇಕು, ಇಲ್ಲ ಬುಧವಾರ ಕಟ್ಟಿರ್ಬೇಕಲ್ವಾ? ಇಲ್ಲ, ಸೋಮವಾರನು ಟ್ರಾನ್ಸಾಕ್ಷನ್ ಆಗಿರುತ್ತೆ, ಶನಿವಾರ, ಒಟ್ಟಿನ ವಾರದಲ್ಲಿ ಎಷ್ಟು ದಿನ ಬ್ಯಾಂಕ್ ಇರುತ್ತೋ ಅಷ್ಟು ದಿನ ಟ್ರಾನ್ಸಾಕ್ಷನ್ ಆಗಿರುತ್ತೆ ನಿಮ್ಮ ಅಕೌಂಟ್.
ಅಲ್ರಿ, ಅವ್ರೇನ್ ಹೇಳಿದ್ರು, ಅದು ಕಾರ್ಡ್ ಹಾಕ್ತಾರಲ್ಲ, ಕಾರ್ಡ್ ಇದು ಡೈರೆಕ್ಟ್ ಬ್ಯಾಂಕಿನ ಕಾರ್ಡ್ ಇದು ನೋಡ್ರಿ, ಇದು ಬ್ಯಾಂಕಿಗೆ ಡೈರೆಕ್ಟ್ ಜಮಾ ಆಗಿಬಿಡ್ತೈತಿ ಇದರಲ್ಲಿ ನೆಟ್ ನಲ್ಲಿ ಅಂತ ಹೇಳ್ತಾರ ಅವ್ರು. ನಿಮ್ಮ ಅಕೌಂಟ್ಗೆ ಜಮಾ ಆಗಿಬಿಡ್ತೈತಿ ಅಂತ ಹೇಳ್ತಾರ.
ಅಲ್ಲ ರೀ, ನಾವ್ ಬ್ಯಾಂಕಿಗೆ ಹೋಗೋದ್, ಬ್ಯಾಂಕಿನ ನೆಟ್ವರ್ಕ್ ಆನ್ ಆಗದೆ 9:30ರಿಂದ 10 ಗಂಟೆ ಅವ್ರು ಬಾಗಿಲು ತೆಗೆದಾಗ.
ಅದು ಕೇಳ್ತೀರಿ ಅಲ್ರಿ, ಬ್ಯಾಂಕ್ ಟೈಮ್ ಆನ್ ಆಗಿಲ್ಲ, ಇದು ಹೆಂಗ್ ನಿಮ್ದು ಆನ್ ಆಕತ್ರಿ ಅಂದೆ. ಏ ಇದು ಆನ್ಲೈನ್ ರೀ, ಇದು ಎನಿ ಟೈಮ್ ಆನ್ ಇರ್ತೈತಿ ಇದು ಅಂತ ಹೇಳ್ತಾರೆ.
ಸರಿ, ಆನ್ಲೈನ್ ಆಗಿದ್ಮೇಲೆ ನಮಗೆ ಒಂದು ಇಲ್ಲ, ನಮ್ದು ಮೇಲೆ ಐತ್ ನೋಡ್ರಿ, ನಮ್ ಮೇಲಿಗೆ ಸ್ಟೇಟ್ಮೆಂಟ್ ಕಳ್ಸಿಬಿಡ್ರಿ ನೀವು ಬ್ಯಾಂಕಿಂದ ಅದೇ ಮೇಲೆ ಅಂತ ಕೇಳ್ರಿ.
ಆಯ್ತು ಮೇಡಮ್, ಯಾವ್ದೋ ಒಂದು ನಮ್ದು ಸಂಘದ್ದು ಲೋನ್ ನಾವು ವಾರ ವಾರ ಅಮೌಂಟ್ ಹಾಕೋದು ಎಲ್ಲ ನಮಗೆ ಮೆಸೇಜ್ ಬರ್ತೈತಿ ನೋಡ್ರಿ ಇಲ್ಲಿ ಅಂತಂದೇಳಿ ತನ್ನ ಇದು ಪರ್ಸನಲ್ ತೋರ್ಸಿದ್ರೆ ಮತ್ತೆ ಆತರ ನಮಗ್ ಒಂದ್ ಬಂದ್ಬಿಟ್ರೆ ನಮಗೆ ಏನು ಕ್ಲಿಯರ್ ಆಕತ್ತಲ್ರಿ ಅಲ್ಲಿ. ಈಗ ನೀವು ವಾರ ವಾರ ನಮ್ಮ ಲೋನಿಗೆ ನೀವು ಅಮೌಂಟ್ ತುಂಬ್ತಿರಲ್ಲ, ತುಂಬಿದಕ್ಕೊಂದು ನಮಗೊಂದ್ ಮೆಸೇಜ್ ಬ್ಯಾಂಕ್ನಿಂದ ಮೆಸೇಜ್ ಬಂದ್ಬಿಟ್ರ ನಮಗೆ ಇಲ್ಲೇ ನೋಡ್ಕೊಂತೀವಿ ಸ್ಟೇಟ್ಮೆಂಟ್, ಅಲ್ಲಿ ಹೋಗಿ ನೋಡೋದು ಅದಕ್ಕಂತ ಅಂದ್ರಿ.
ಇಷ್ಟು ಸಾಲ ಐತೆ, ಇಷ್ಟು ಇದೈತೆ ಅಂತ ಗೊತ್ತಾಗ್ಬಿಟ್ರೆ ಸಾಕಲ್ಲ ನಮಗೆ.
ಇಷ್ಟು ಸಾಲದಾಗ ಈ ವಾರ ಇಷ್ಟು ಕಟ್ಟಿದ್ರೆ ಇನ್ನು ಇಷ್ಟು ಉಳಿತು ನೋಡ್ ಅಂತಂದೇಳಿ ಮೈನಸ್ ಬ್ಯಾಲೆನ್ಸ್ ಪ್ಲಸ್ ಬ್ಯಾಲೆನ್ಸ್ ಎಲ್ಲ ತೋರ್ಸಿದ್ರೆ ಇನ್ನು ಕನ್ಫರ್ಮ್ ಆಗತ್ತಲ್ರಿ, ನಮಗೆ ಡೌಟ್ ಇರಲ್ಲ ಅಂದೆ. ಇಲ್ಲ ನಂಬರ್ ಎಲ್ಲಾರ್ದು ಆಡ್ ಮಾಡಿವಿ, ಎಲ್ಲರಿಗೂ ಬರ್ತೈತಿ ಮೆಸೇಜ್ ಅಂತ ಅಂದ್ಲ. ಎಲ್ಲಿ ಬರ್ತೈತ್ರಿ, ಯಾರಿಗೆ ಬಂದ ತೋರ್ಸ್ರಿ ಅಂದೆ.
<laughs> ಇದೇ ಅಲ್ರಿ ನಿಮ್ ಬಂಡವಾಳ ಅಂತ ಹೇಳ್ಬೇಕ ಬ್ಯಾಡ್ರಿ ನೀವ್ ಬರೀ.
ಅಲ್ಲ, ನನಗ್ ನಮ್ಮ ಇದ್ರಲ್ಲಿ ನಮ್ಮ ಮನೆಯವರು ಸೇರಿದ್ದ ಇದ್ರಲ್ಲಿ ನನ್ನ ನಂಬರ್ ಕೊಟ್ಟಿದ್ದೀನಿ, ನನಗೆ ಈ ತರ ಮೆಸೇಜ್ ಬರ್ತಾ ಇದೆ ನೋಡ್ರಿ ಅಂತಂದೇಳಿ ತಮ್ದು ತೋರ್ಸಕ್ ಬಂದ್ರು. ಅದ ಯಾರ್ದ ಏನೋ ನಮಗೇನ್ ಅರ್ಥ ಆಗ್ಬೇಕ್ರಿ.
ಏ ಹೌದ್ ಹೌದ್ ಹೌದೌದು, ಅರ್ಥ ಆಗೋದಿಲ್ಲ ಅದು ನಮ್ಗೆ. ಅವೆಲ್ಲ ಮೊಬೈಲ್ ನಮ್ಗೆ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ರಿ ಅಷ್ಟೇ, ಮೊಬೈಲ್ ನಮ್ಗೆ ಗೊತ್ತಾಗೋದೇ ಇಲ್ಲ. ನಮ್ಗೊಂದು ಬುಕ್ ಸ್ಟೇಟ್ಮೆಂಟ್ ಕೊಟ್ಬಿಟ್ರೆ ಅದೊಂದು ಇರುತ್ತಲ್ಲ ನಮ್ಮ ಹತ್ರ ಅಂತ ಹೇಳ್ಬಿಟ್ರಿ.
ಅದೇ ಅದೇ ಅದೇ. ಅಲ್ಲ ಅವ್ರಿಗೆ ಅಲ್ಲ ಈಗ ನಮ್ಮ ಅಕೌಂಟ್ ಇನ್ಫಾರ್ಮೇಶನ್ ನಮಗೆ ಮೆಸೇಜ್ ಫೋನ್ಗೆ ಬಂದ್ರೆ, ಈಗ ನಮ್ಮ ಅಕೌಂಟ್ ಯಾರು ದುಡ್ಡು ಹಾಕಿರ ನಾವು ದುಡ್ಡು ಬಿಡ್ಸ್ಕೊಂಡ್ರ ಮೆಸೇಜ್ ಬರ್ತಲ್ಲ, ಆ ತರ ಬಂದ್ರ ನಮಗೆ ಒರಿಜಿನಾಲಿಟಿ ಪಕ್ಕ ಐತೆ ಅಂತ ಗೊತ್ತಾಗತ್ತಲ್ರಿ.
ಗೊತ್ತಾಗುತ್ತೆ.
ಮತ್ತೆ ಆ ತರ ಬಂದ್ರ ಈಗ ನಮಗೆ ಕ್ಲಿಯರ್ ಆಕ ತಗೊಳ್ರಿ, ಆ ತರ ಬರಂಗ್ ಮಾಡ್ರಿ ಅಂದೆ. ಇಲ್ಲ ಎಲ್ಲಾರು ಮಾಡ್ಯಾರ ಆಲ್ರೆಡಿ ಪ್ರೊಸೆಸ್ನಾಗ ಐತಿ ಅಂತಂದೇಳಿ ಇನ್ನೊಬ್ಬನ ಜೊತೆಗೆ ಬಂದಿದ್ದ, ಅವ್ರ ಜೊತೆಗೆ ಅವನು ಹೇಳಕತ್ತಿದ್ದ.
ಇಲ್ಲ ಬಿಡ್ರಿ, 10 ವರ್ಷ ಅಲ್ಲ, ಎಷ್ಟು ವರ್ಷ ಆದ್ರೂನು ಯಾರಿಗೂ ಒಬ್ರಿಗೆ ಬಂದಿಲ್ಲ ಅಂತ ಹೇಳಿ.
ಸರಿ, ಸಾಕಿ ನಮಗೆ ಒಂದು 5 ವರ್ಷ, 5 ವರ್ಷದ ಕೊಟ್ರೆ ಸಾಕ್ರಿ ನಮ್ ದುಡ್ಡು ನಮಗೆ ಇನ್ನು ನಮಗೆ ವಾಪಸ್ ಬರ್ಬೇಕು. ಆ 5 ವರ್ಷದ ಅವ್ರು ಇಟ್ಕೊಂಡ್ ಬೇಕಾದ್ರೆ 5 ವರ್ಷದ ಕೊಡ್ಲಿ ಸಾಕು ನಮಗೆ ಲಾಭಾಂಶ ದುಡ್ಡು.
ಹಾ ಹ್ಮ್
ಎಷ್ಟೋ ನಮ್ಗೆ ಗ್ರಾಮೀಣ ಉದ್ಧಾರ ಆಗುತ್ತೆ. ಇವರೆಲ್ಲ ದೋಚ್ತಾ ಇದಾರಲ್ರಿ ಇವರು.
ಹ್ಮ್ ಹೌದು
ಒಂದ್ ಕಡೆಯಿಂದ ದೋಚಕತ್ ಬಿಟ್ಟಾರ. ಪ್ರತಿಯೊಂದು ಹಳ್ಳಿ ಹಳ್ಳಿಗೂ, ಕರ್ನಾಟಕದ ಮೂಲೆ ಮೂಲೆಗೂ ಹರಡ್ಕೊಂಡ್ಬಿಟ್ಟತಿ ಧರ್ಮಸ್ಥಳ ಸಂಘ.
ಹೌದ್ ಹೌದ್ ಹೌದ್ರಿ.
SKRDP ಇಡೀ ಮೂಲೆ ಮೂಲೆಗೆ ಹರಡ್ಬಿಡತ್ತೆ ಇವ್ರಿಗೆ.
ಹ್ಮ್
ಅದೇ ಮತ್ತೆ ಹೇಳ್ತಲ್ಲ, ರಾಜಕೀಯ ಸಮೇತ ಇವರಿಗೆ ಸಪೋರ್ಟು.
ಹ್ಮ್
ಮೊನ್ನೆ ಹೇಳೋದ್ರಲ್ಲ DK Shivakumar, ನಿಮ್ಮ ಹಿಂದೆ 110 ಜನ DK ಇರ್ತೀವಿ ನಾವು, 100 ಜನ DK ಇರ್ತೀವಿ ಅಂತ ಹೇಳಿ.
ಹ್ಮ್ ಹ್ಮ್ ಹೇಳ್ಯಾರಲ್ರಿ. ಮತ್ತೆ ಅವ್ರದೆಲ್ಲ ಬೆಂಬಲದಿಂದ ಮತ್ತೆ ಹೆಚ್ಚಿಗೆ ಮಾಡ್ತಾರ.
ಅಲ್ಲ ರೀ, ನೋಡ್ರಿ, ನಮ್ಮಂತ ಬಡವ್ರ ಹಿಂದೆ ಬೆಳೆದ್ಬಿಟ್ಟು ಇಂಥ ಸಾಹುಕಾರ ಹಿಂದೆ ಬಿದ್ರೆ ಹೆಂಗ್ರಿ ಇವರು?
ಹ್ಮ್ ಅವ್ರಿಗೆ ಅಲ್ಲ, ಅವ್ರಿಗೆ ಸಮಸ್ಯೆ ಆಗೈತಂತ್ರಿ ಅವ್ರದ್ದು ಇದ್ರ ಮೇಲೆ.
ಹ್ಮ್
ಅವ್ರಿಗೆ ಸೇಫ್ಟಿ ಕೊಡಕಂತಾರ.
ಅವ್ರಿಗೆ ಸೇಫ್ಟಿ ಕೊಡ್ಬೇಕಂತ ನೋಡ್ರಿ.
ಹ್ಮ್ ಹ್ಮ್
ಹೆಂಗೈತ್ ನೋಡ್ರಿ, ಅಂತ ಕೋಟ್ಯಾಧಿಪತಿಗಳು ಸೇಫ್ಟಿ ಕೊಡಕ್ ಹೋಗ್ತಾರೆ ನಮ್ಮಂತ ಬಡವರಿಗೆ.
ಹ್ಮ್ ಹ್ಮ್
ಏನ್ರಿ, ಬರೋ ಒಂದ್ ಸ್ಟೇಟ್ಮೆಂಟ್ ಕೊಡಕ್ ಆಗ್ತಿಲ್ಲ ಇವ್ರ ಕೈಲಿ.
ಹ್ಮ್
ನಮಗ್ ಸೇಫ್ಟಿ ಬೇಕಾಗಿರೋದ್, ನಮ್ಮನ್ನ ಯಾವಾಗ ತೆಗಿತಾರ ನಂಗ ಆಗೈತ್ರಿ.
ಹ್ಮ್
ಇವಾಗ ಏನ್ ನೋಡ್ರಿ, ನಿಮ್ಮೂರಲ್ಲಿ ನೀವೇನು ಕ್ವಶನ್ ಕೇಳಿದೆ ಅಂದ್ಕೊಳ್ರಿ, ನಿಮ್ಮೆಲೆ ಎತ್ ಕಟ್ಟಿ ನಾಲ್ಕು ಜನಕ್ಕೆ ಏನ್ ಬೇಕಾದ್ರೂ ಮಾಡಕ್ ರೆಡಿ ರೀ ಇವ್ರು.
ಹ್ಮ್ ಓ ಅದಾರ್ರಿ ಅದಾರ್ರಿ.
ಹಂಗಾಗಿ ಒಂದ್ ಸ್ವಲ್ಪ ನೀವಾದ್ರೂ ಕೂಡ ಸ್ವಲ್ಪ ಹುಷಾರಾಗಿರ್ರಿ, ಜನಕ್ಕೆ ಒಂದ್ ಜಾಗೃತಿ ಹೇಳ್ರಿ ಅಷ್ಟೇ. ನೀವು ಕಟ್ಬೇಡ್ರಿ ಅಂತ ಹೇಳಕ್ ಹೋಗ್ಬೇಡ್ರಿ, ಕಟ್ರ ಅಂತ ಹೇಳಕ್ ಹೋಗ್ಬೇಡ್ರಿ.
ಹ್ಮ್ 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 ಹೌದು.
ನೋಡ್ರಿ ಹಿಂಗೈತೆ, ನಿಮ್ ದಾಖಲಾತಿ ಕೇಳೋದ್ ನಿಮ್ ಹಕ್ಕು.
ಹಾ ಹೌದು.
ನೀವ್ ಕೇಳ್ಕೊಂಡ್ರೆ ಕೇಳ್ಕೊಂಡ್ರೆ, ಬಿಟ್ರೆ ಬಿಡ್ರಿ, ಕಟ್ರೆ ಕಟ್ರೆ, ಕಟ್ಟಿದ್ರೆ ನಿಮ್ ಸಂತೋಷ, ಕಟ್ದಿದ್ರು ನಿಮ್ದೇ, ಎಲ್ಲ ನಿಮ್ದೇ ನೋಡ್ರಿ ಅಂತ ಹೇಳ್ಬಿಡ್ರಿ ಅಷ್ಟೇ.
ಹ್ಮ್ ಹ್ಮ್ ಹಾ ಹಾ ಅವ್ರಿಗೆ ಬಿಡ್ಬೇಕ್ರಿ.
ಅವ್ರಿಗೆ ಬಿಡ್ಬೇಕು, ಹೌದು. ಅವ್ರಿಗೆ ಒಂದ್ ಬುಕ್ಕ ಕರೆಕ್ಟ್ ಆಗಿ ಬುಕ್ಕ ತಗೊಂಡ್ ಲೆಕ್ಕ ಮಾಡಿ ನೋಡ್ಕೊಂಬಿಟ್ರೆ ಯಾವನು ಕಟ್ಟಕ್ ಹೋಗಲ್ಲ ರೀ ಇದ್ರಲ್ಲಿ.
ಹ್ಮ್ ಹ್ಮ್
ಬುಕ್ಕ ತಗೊಂಡ್ ಲೆಕ್ಕ ಮಾಡ್ಬೇಕು. ಇವ್ರಿಗೆ ಹೆಂಗಾಯ್ತು ಗೊತ್ತಾ, 2 ರೂಪಾಯಿ ಬಡ್ಡಿ 3 ರೂಪಾಯಿ ಬಡ್ಡಿ ಇಲ್ಲಿ ಹೊರಗ್ ತಗೊಂತೀವಲ್ಲ, ಆ ಲೆಕ್ಕಾಚಾರದಾಗ ಕಮ್ಮಿ ಕಮ್ಮಿ ಅನ್ಸಕತ್ತ.
ಹ್ಮ್ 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 ಅದಕ್ ಹೋಲ್ಸಿ ಕಮ್ಮಿ ಅಂತ.
ಇವ್ರು ಅದಕ್ ಹೋಲ್ಸ್ಕ, ಹೌದೌದು, ಅದಕ್ ಹೋಲ್ಸ್ಕೊಂಡ್ ನೋಡಿದ್ರೆ ಇದ್ರಲ್ಲಿ ಕರೆಕ್ಟ್ ಅನ್ಸತ್ ಅಷ್ಟೇ.
ಹ್ಮ್
ಬಟ್ ಲೆಕ್ಕ ಮಾಡಿದ್ರೆ ವಾರ, ಬಟ್ ನಾವು ವಾರ ಎಷ್ಟು ಕಟ್ತೀವಿ ದುಡ್ಡು, ಈ ದುಡ್ಡು ಆ ದುಡ್ಡು ಎಲ್ಲ ಲೆಕ್ಕ ಹಾಕೊಂಡ್ರೆ 5ರಿಂದ 6 ರೂಪಾಯಿ ಬಡ್ಡಿ ಬೀಳ್ತತೆ.
ಹ್ಮ್ ಹ್ಮ್
ಮತ್ತೆ ಸಣ್ಣಗೆ ಅದು 178 ರೂಪಾಯಿ ಎಂಬುದು ಫೀ, ಇದು ಯಾವ್ದ್ರಿ ಅದು ನಿರಂತರ ಬುಕ್ಕಿಗೆ ಹೋಗುತ್ತೆ.
ಹ್ಞೂನ್ರಿ. ಹ್ಮ್ ಬುಕ್ಕದ್ದು ಬುಕ್ಕದ್ದು
365 ಅಂತ ಜಾಯಿನ್ ಆಗುತ್ತೆ. ಮತ್ತೆ 996, ಮತ್ತೆ 1000 ರೂಪಾಯಿ ಸೆಂಟ್ರಿಗೆ ಅವು ಸೆಂಟರ್ದಾಗ ಬಂದ್ಬಿಡ್ತಾವೆ.
ಆರೋಗ್ಯ ರಕ್ಷೆ ಇನ್ಸೂರೆನ್ಸ್. ಹ್ಮ್
ನಾವ್ ಈ ತಿಂಗ್ಳು ನೋಡಲ್ಲ ಅಂದ್ಕೊಂಡ್ರೆ ಮುಂದಿನ ತಿಂಗಳ ತಡಿ ಅದು ಜಮಾ ಆಗೋಗಿರುತ್ತೆ. ನೆಕ್ಸ್ಟ್ ತಿಂಗಳು ನೋಡ್ತಡಿ ಅಲ್ಲಿ ಏನಿರಲ್ಲ, ನಮ್ದು ಒಂದೇ ಒಂದು ಅಕೌಂಟ್ ಇರುತ್ತೆ.
ಹೌದು. ಹಾ
ಹಂಗಾಗಿ ಗೊತ್ತನೇ ಆಗಲ್ಲ ಕೆಲವರಿಗೆಲ್ಲ.
ಹೌದ್ರಿ.
ಬುಕ್ಕ ತಗದ್ ನೋಡ್ಕೊಂಡ್ ಬಂದ್ರೆ ಮಾತ್ರ ಫಸ್ಟ್ ಇಂದ ಸ್ಟಾರ್ಟ್. ನಾವ್ ಯಾವಾಗ ಈ ಸಾಲ ತಗೊಂಡಿದೀವೋ 1 ಲಕ್ಷ 2 ಲಕ್ಷ, ಅಲ್ಲಿಂದ ಸ್ವಲ್ಪ ಒಂದ್ ಸೆಂಟರ್ ಒಂದು 4-5 ತಿಂಗಳು ನೋಡ್ಬಿಟ್ರೆ ಸಾಕು, ಗೊತ್ತಾಗ್ಬಿಡುತ್ತೆ ಏನಂಬೋದು, ಏನಾಗೈತೆ ಏನಿಲ್ಲ ಅಂಬೋದು.
ಹ್ಮ್ ಹೌದೌದ್ರಿ. ಎಲ್ಲಾ ಪೂರ್ತಿ ಇದನ್ ಕೊಟ್ಟಾರ್ರಿ ಇಲ್ಲಿ SKDRP ಅಲ್ಲಿ ಎಂಟ್ರಿ ಆಗಿರೋದು ಲೋನ್ ನಮ್ದು ಸ್ಟಾರ್ಟಿಂಗ್ ಇಂದ ಹಿಡ್ದು ಅವನ್ ತಕ್ಕೊಟಾರ.
ಏ ನಿಮ್ ಕೇಳಿ ಅದ್ ನಮ್ಗೆ ಬೇಕಾಗಿಲ್ಲ ಅಂತ ಸರಿ.
<laughs>
ಅಲ್ಲಲ್ಲ, ಅಲ್ಲಿಂದ ಲೆಕ್ಕ ಅಕಸ್ಮಾತ್ ಅಲ್ಲಿಂದ ಕೂಡ ಲೆಕ್ಕ ಹಾಕ್ಕೊಂಬರ್, ನಿಮ್ ಸಾಲ ಇದ್ದಂಗ ಒಂದ್ 20,000 30,000 ಸಾಲ ಇದ್ದಂಗ ಸಾಲ ತಗೊಂಡಿರ್ತೀರಲ್ಲ, ಆ
ಹ್ಮ್ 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 ಲೋನ್ ಇದ್ದಾಗ ಲೋನ್ ಮಾಡಿವಲ್ಲ.
20,000 ಬಡ್ಡಿ ಸಮೇತ ತಗೊಂಡಿರ್ತಾರ ಅವ್ರು.
ಆ ಬಡ್ಡಿ ತಗೊಂಡು ಮತ್ತೆ ಅದಕ್ಕೆ ಸಾಲ ಮುರಾಕಿರ್ತಾರಲ್ಲ, ಮತ್ತೆ ಇನ್ನ ಬಡ್ಡಿ ಟೈಮ್ ಇರುತ್ತೆ ಅದಕ್ಕೆ 30,000 ಕಟ್ಟಕ್ಕೂ ಟೈಮ್ ಇರುತ್ತೆ, ಬಡ್ಡಿಗೆ ಟೈಮ್ ಇರುತ್ತೆ.
ಹೌದು.
ಆದ್ರೂ ಸಮೇತ ಮುಂಚಿತವಾಗಿ ಆ ಬಡ್ಡಿ ತಗೊಂಡು ಮತ್ತೆ ಇನ್ನೊಂದ್ ಲಕ್ಷ ಸಾಲ ಕೊಡ್ತಾರಲ್ಲ, ಮತ್ತೆ 30,000ಕ್ಕೂ ಬಡ್ಡಿ ಕಟ್ಟದಂಗೆ, ಮತ್ತೆ ಲಕ್ಷಕ್ಕೂ ಬಡ್ಡಿ ಕಟ್ಟದಂಗೆ
ಹೌದು, ಹೊಸ ಮಕ. ಡಬಲ್ ಅಲ್ಲಿ ಮತ್ತೆ ಇನ್ಸೂರೆನ್ಸ್ ಡಬಲ್ ಬಿದ್ದಿರ್ತೈತಿ.
ಡಬಲ್ ಬಿದ್ದಿರ್ತದೆ. ಅದು 30,000ಕ್ಕೆ ಇನ್ಸೂರೆನ್ಸ್ ತಗೊಂಡಿರ್ತಾರೆ, ಮತ್ತೆ ಲಕ್ಷಕ್ಕೂ ಇನ್ಸೂರೆನ್ಸ್ ತಗೊಂತಾರೆ.
ಹೌದು ಹೌದು. ಅಲ್ಲಿ ಶಾಪ್.
ಅದ್ ಮತ್ತ ಅದ್ 30,000 ಬಿಡ್ಬೇಕ ಅವ್ರು?
ಹೌದು.
ಅದು ಬಿಡಲ್ಲ.
ಹ್ಮ್.
ಮತ್ತಿದು ಹೊಸ ಹೊಸ ಸಾಲ ಅಂತ ಹೇಳ್ತಾರೆ. ಎಲ್ಲಿ ಬಂದ್ ನೋಡ್ರಿ, ತಿರ್ನೂರ್ ತಿಪ್ಲಿಗ್ ಬಂದ್ರ ಸಮೇತ ಇವ್ರು ಚಕ್ರ ಚಕ್ರ ಬಡ್ಡಿಯಾಗಿ ವಸೂಲು ಮಾಡ್ತಾ ಇದಾರೆ ಇವ್ರು.
ಹೌದೌದೌದ್ರಿ.
ಮತ್ತೆ ಹೆಸರು ಮಾತ್ರ ಗ್ರಾಮೀಣ ಅಭಿವೃದ್ಧಿ, ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಅಂತ ಹೇಳ್ತಾರೆ.
ಒಪ್ಕೊಳಲ್ಲ.
ಗ್ರಾಮೀಣ ದೋಚುವ ಸಂಸ್ಥೆ ಅಂತ ಇಟ್ಟರು ಕೂಡ ಒಂದ್ ಲೆಕ್ಕ ಆಗೋದು.
ಹೌದೌದು. ನಾನ್ ಅದ ಹೇಳಿದೆ ನಾನು ನಿಮ್ಮ ಇದು ಮಂಜುನಾಥ ಸ್ವಾಮಿ ನಂಬಿಕೆ ವಿಶ್ವಾಸದಿಂದಾನೇ ನಾವು 10 ವರ್ಷಗಟ್ಲೆನ ನಂಬಿಕೆ ವಿಶ್ವಾಸದಿಂದಾನೇ ಮಾಡಿದ್ವಿ.
ಹ್ಮ್ ಹ್ಮ್
ಈಗ ನಂಬಿಕೆ ಇತ್ತೀಚೆಗೆ ಹೋಗೇ ಬಿಟ್ಟತ್ರಿ ನಂಬಿಕೆ, ನಂಬಕ್ ಸಾಧ್ಯನೇ ಇಲ್ಲ ಅಂತ ಹೇಳಿದೆ.
ಹ್ಮ್ ಹ್ಮ್. ಅಲ್ಲ ಅದ ನೋಡ್ರಿ,
ಏ ಹಂಗೆಲ್ಲ ನಂಬಿಕೆ ಕಳ್ಕೊಬೇಡ್ರಿ ಅಂತ ಹೇಳಕತ್ರಿ.
ಅಲ್ಲ, ಯಾವ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ನಾವೇನ್ ಬೈತಿಲ್ಲಪ್ಪ. ಧರ್ಮಸ್ಥಳ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ನಮ್ಗೆ ಒಂದು ಬಡ್ಡಿ ದುಡ್ಡೆಲ್ಲ ನಮಗೆ ಸೇವೆ ಮಾಡ್ರ ಅಂತ ಹೇಳ್ತಾರ ಅವರು.
ಹ್ಮ್ ಹ್ಮ್ ಹ್ಮ್
ಯಾವತ್ತಿದ್ರು ದೇವರುಗಳು ನಮಗೆ ಧನ ಸಹಾಯ ಅಂದ್ರೆ ದುಡ್ಡಿನ ಸಹಾಯ ಮಾಡ್ತಾರೆ. ಅವ್ರು ಬಡ್ಡಿ ಲೆಕ್ಕಾಚಾರದಾಗ ಇರಲ್ಲ. ಯಾವ್ದೇ ಒಂದ್ ದೇವ್ರು, ಇವ್ರು ದೇವ್ರ ಹೆಸರು ಹೇಳ್ಕೊಂಡ್ ಇವ್ರ ಪಂಗನಾಮ ಆಗ್ತಿರೋದ್ ನಮಗೆ.
ಹ್ಮ್ ಹ್ಮ್. ಹೌದೌದ್ರಿ.
ಏ ಕಟ್ ಇಂಟ್ರೆಸ್ಟ್ ಅಂತ ಹೇಳ್ತಾರೆ. ಆ ಕಟ್ ಇಂಟ್ರೆಸ್ಟ್ ಅಲ್ಲ ಅದು, ಕಟ್ಟ ಇಂಟ್ರೆಸ್ಟ್.
ಹ್ಮ್
ಕಟ್ ಇಂಟ್ರೆಸ್ಟ್ ಹೋಗ್ಬಿಟ್ಟದ ಅದು, ಕಟ್ಟ ಇಂಟ್ರೆಸ್ಟ್ ಅದು.
ಹ್ಮ್ ಹ್ಮ್ ಹ್ಮ್. ಹೌದ್ರಿ. ಅದನ್ನ ಹೇಳಿದ್ರಿ ನನಗೆ.
ಹೌದಲ್ವಾ?
ನಾನ್ ಅಲ್ರಿ, ನೀವು ವಾರ್ಷಿಕವಾಗಿ 7,000 ರೂಪಾಯಿ ಬಡ್ಡಿ ಅಂತ ತೋರಿಸ್ತೀರಾ, ವಾರ್ಷಿಕವಾಗಿ ಕಟ್ಕೊಂಡ್ಬಿಟ್ರಲ್ಲ ಯಾವ್ದು ಸಮಸ್ಯೆ ಇರಲ್ಲ ಅಂತ ನಾನಂದೆ.
ಹ್ಮ್.
ನಮ್ದು ಹಂಗ್ ಬರಲ್ರಿ, ವಾರ ರಿಕವರ್ ಬರ್ತತಿ ಅಂತ.
ನೋಡ್ರಿ,
ಹ್ಮ್
ಇದ್ರಲ್ಲೇ ಗೊತ್ತಾಯ್ತು. ಅದನ್ನೇ ಮತ್ತೆ ಇನ್ನ ಕಟ್ ಇಂಟ್ರೆಸ್ಟ್ ಅಂತ ಯಾಕೆ ಹೇಳ್ತೀರಿ ನೀವು? ಕಟ್ಟ ಇಂಟ್ರೆಸ್ಟ್ ಅಂತ ಹೇಳ್ಬಿಟ್ರಿ ಅಂತ ಹೇಳ್ಬೇಕು ಅವ್ರ ಹತ್ರ.
ಹ್ಮ್ ಇಲ್ಲ, ನಿಮಗೆ ಅನುಕೂಲ ಆಗ್ಲಿ ಅಂತೇಳಿ ಹಿಂಗ ಕಂತುಗಳು ಮಾಡಿವಿ, ಕಂತುಗಳು ಮಾಡಿವಿ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್.
ಅಲ್ರಿ, ಈಗ ವಾರ್ಷಿಕವಾಗಿ ಟೋಟಲ್ ಆಗಿ ಅಲ್ಲೇ ಅಡ್ವಾನ್ಸ್ ಬಡ್ಡಿ ತಗೊಂಡ್ಬಿಡ್ತೀರ, ಮತ್ತೆ ಈಗ ವಾರ ವಾರ ಕಟ್ತೀರಾ, ವಾರ ವಾರ ಮತ್ತೆ ವಾಪಸ್ ಇಸ್ಕೊಂಡಂಗ್ ನೀವು ಬಡ್ಡಿ ಸಮೇತ ವಾರ್ಷಿಕ ಬಡ್ಡಿ ಹಾಕಿ ಮತ್ತೆ ವಾರ ವಾರ ಅಸಲು ವಾಪಸ್ ಇಸ್ಕೊಂಡ್ರೆ ನಮಗೇನ್ ಲಾಭ ರೀ ಅಂತಂದ್ ಹೇಳಿದೆ.
ಹೌದ್ ಅದು. ಹ್ಮ್ ಹ್ಮ್. ಹಂಗಲ್ಲ, ಈಗ ನೋಡ್ರಿ, ವಾರ ವಾರ ಇಸ್ಕೊಂತಾರಲ್ಲ, ಆ ದುಡ್ಡು ಹಂಗೆ ಬಿಡ್ತಾರಲ್ಲ ಅಕೌಂಟ್ ನಲ್ಲಿ, ನಮ್ಮ ಅಕೌಂಟ್ ನಲ್ಲಿ.
ಹ್ಮ್. ಎಲ್ಲಿ ಬಿಡ್ತಾರ್ರಿ?
ಮತ್ತೆ ತಗೊಂಡು ಹೋಗ್ತಾರೆ, ಇನ್ನೊಬ್ರು ಸಾಲ ಕೊಡ್ತಾರೆ. ಮತ್ತೆ ವಾರ ಬಡ್ಡಿ ಅಲ್ಲ ಅದು, ವಾರದ ಬಡ್ಡಿ ಆಯ್ತು ಅದು.
ಹಾ, ಅದೇ ಅದನ್ನ ಕೇಳಿದ್ರಿ ನಾನು. ನೀವು ಅವಾಗೆಲ್ಲ ಅಮೌಂಟ್ಗಳು ಬ್ಯಾಂಕಿಗೆ ಹೋಗಿ ಕಟ್ತೀವಿ ಕಟ್ತೀವಿ ಅಂತ ಹೇಳ್ತಿರಲ್ಲ, ಎಲ್ಲಾರ್ದು ಅಮೌಂಟ್ ದುಂಡುಗ್ ಮಾಡಿಬಿಟ್ಟು ಇಲ್ಲೇ ನಮಗೆ ಒಬ್ರು ಮೆಂಬರ್ಗೆ ಸಾಲ ಬೇಕಾಗಿರ್ತೈತಿ, ಇಲ್ಲೇ ಕೊಟ್ಟು ಕೊಟ್ಟು ಹೋಗಿರಲ್ರಿ ಎಷ್ಟ ಸರಿ ಅಂತ ಕೇಳಿದೆ ನಾನು ಅವ್ರಿಗೆ.
ಹ್ಮ್ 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 ಹ್ಮ್. ಮತ್ತೆ ಅದು ವಾರದ ಬಡ್ಡಿ ಲೆಕ್ಕಾಚಾರ ಬಂತಲ್ವಾ?
ಹ್ಮ್.
ಹ್ಮ್
ಅದು ಕೇಳಿದೆ. ಅಲ್ರಿ, ನೀವು ಬ್ಯಾಂಕಿಗೆ ಹೋಗಿ ಹಾಕ್ಬಿಡ್ತೀವಿ ನಾವು ಅಮೌಂಟ್ ಅಂತ ಹೇಳ್ತಿರಲ್ಲ, ಎಲ್ಲಾರ್ದು ಅಮೌಂಟ್ ಕಲೆಕ್ಷನ್ ಮಾಡಿರೋದು ಇಲ್ಲೇ ನಮ್ಮೂರವ್ರಿಗೆ ನಮ್ಮರಿಗೆ ಯಾರ್ಯಾರಿಗೂ ಒಬ್ರು ಲೋನ್ ಬೇಕಾಗಿತ್ತಂದ್ರ ಇವು ಕಲೆಕ್ಷನ್ ಮಾಡಿದ ಅಮೌಂಟ್ ಇಲ್ಲೇ ಕೊಟ್ಟು ಹೋಗ್ಬಿಡ್ತೀರಲ್ಲ, ಬ್ಯಾಂಕಿಗೆ ಎಲ್ಲಿ ಕಟ್ತೀರಿ ಅಂತ ಕೇಳಿದೆ.
ಹ್ಮ್ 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 ಹ್ಮ್
ಏ ಇಲ್ರಿ, ಅವಾಗ ಸಿಸ್ಟಮ್ ಹಂಗಿದ್ದಿಲ್ಲ, ಇವಾಗ ಸಿಸ್ಟಮ್ ಹಿಂಗ್ ಚೇಂಜ್ ಮಾಡೀವಿ, ಆತರ ಕ್ಯಾಶ್ ಕೊಡೋದ್ರಿಂದ ನಿಮ್ಮೆಲ್ಲರಿಗೆ ಸಮಸ್ಯೆ ಆಕತಿ ಅಂತ ಹೇಳಿ ಅಕೌಂಟ್ಗೆ ಹಾಕಾಕತ್ತೀವಿ. ಯಾರ ಕಾರ್ಡ್ರು ಪಾಡ್ರು ದೋಚ್ಕೊಂಡ್ ಹೋಕಾರ, ಈಗ ಮುಗ್ದ್ರು ಅನಾಥರಕ್ತರು ಹೋಗಿರ್ತಾರ, ಅವ್ರಿಗೆ ಕ್ಯಾಶ್ ತರಕ್ ಸೇಫ್ಟಿ ಇರಲ್ಲ. ಅದಕ್ಕೆ ಅವ್ರ ಅಕೌಂಟಿಗೆ ಹಾಕ್ಬಿಟ್ರ ಅವ್ರಿಗೆ ಸೇಫ್ಟಿ ಆಗಿರ್ತೈತಲ್ಲ, ಅವ್ರಿಗೆ ಬೇಕಾದಾಗ ಅನುಕೂಲಕ್ಕೆ ಬೇಕಾದಾಗ ಬಿಡ್ಸ್ಕೊಂತಾರ, ಎಷ್ಟು ಬೇಕಷ್ಟು ಉಳ್ಕಿದ್ ಅಲ್ಲೇ ಇರ್ತೈತಿ ಅಂತ ಬುದ್ಧಿವಾದ ಹೇಳಕ್ ಬಂದ್ರಿ. ಅಲ್ರಿ, ನೀವ್ ಹಿಂಗ್ ಹೇಳ್ತಿರಲ್ರ, ನೀವು ಲೋನ್ ಕೊಟ್ರ ಸಾಕು, ಆ ಲೋನ್ ಇಂದ ಅಮೌಂಟ್ ಇಂದ ಅನಿವಾರ್ಯತೆ ಅವ್ರಿಗೆ ಎಷ್ಟ್ ಇರ್ತೈತಿ ಅಂತಂದೇಳಿ ನಿಮ್ಗೇನ್ರಿ ಗೊತ್ತ ಅಂತಂದ್.
ಅಲ್ಲ ನೋಡ್ರಿ, ಈ ಬ್ಯಾಂಕಿನ ಸಿಸ್ಟಮ್ ಅಂತ ಮಾಡಿದ್ರಲ್ಲ, ಈ ದುಡ್ಡು ಬರೋದಟ್ಟಿಗೆ ಇವತ್ತು ಮಂಗಳವಾರ, ನಿಮ್ದು ಮಂಗಳವಾರ ಸಾಲ ಆಗಿದ್ರೆ ನಿಮಗೆ ದುಡ್ಡು ಬೀಳೋದು ತಿರುಗಿ ಮಂಗಳವಾರದೊಳಗೆ ಬೀಳ್ತಾವೆ, ಅಂದ್ರೆ 8 ದಿನ ಆದ್ಮೇಲೆ ಬೀಳ್ತಾವೆ.
ಅಲ್ಲಿ ಒಂದ್ ವಾರ ಓಡಿರ್ತೈತೆ ಅಲ್ಲೇ.
ಅಲ್ಲಿ ಓಡಿರುತ್ತೆ. ಮತ್ತೆ ನಾವು ಮುಂದಿನ ವಾರ ಕಂತ್ ಕಟ್ಲೇಬೇಕು. ಸಾಲ ಸಾಲ ಆಗಿತ್ತು ಸ್ಯಾಂಕ್ಷನ್ ಯಾವಾಗ ಇನ್ನ ತಂಬು ಕೊಟ್ಟೆ ಅಂದ್ರೆ ಮುಗೀತು. ತಂಬು ಕೊಟ್ಟ ಅಂದ್ರೆ ಸೋಮವಾರ ತಂಬು ತಗೊಂತಾರೆ ನಿಮ್ಮ ಹತ್ರ, ಭಾನುವಾರ ಸೋಮವಾರ ತಂಬ ಆದ್ರೆ ಮುಗೀತು, ಅವತ್ತಿಂದ ರನ್ನಿಂಗ್ ಬಡ್ಡಿ. ಮತ್ತೆ ನಮ್ ದುಡ್ಡಿಗೆ ಬಡ್ಡಿ ಇಲ್ಲ, ಅವ್ರ ದುಡ್ಡಿಗೆ ಮಾತ್ರ ಬಡ್ಡಿ. ಅಲ್ಲಿಂದ ಸ್ಟಾರ್ಟ್. ನಮ್ಗಿನ್ನ ಅಕೌಂಟ್ಗೆ ದುಡ್ಡು ಬಿದ್ದಿರೋದಿಲ್ಲ, ಅಲ್ಲೇ ಬಡ್ಡಿ ಸ್ಟಾರ್ಟ್ ಆಗಿರುತ್ತೆ, ಬಡ್ಡಿ ಕಂತ ಎರಡು ಸ್ಟಾರ್ಟ್ ಆಗಿರ್ತವೆ.
ಹೌದೌದು.
ಮತ್ತೆ ಇದು ಏನಂತಾರೆ, ಮತ್ತೆ ಇದು ಅಗಲ್ ದರೋಡೆ ಎಂಬುದಿಲ್ವಾ ಇದನ್ನ? ಇವಾಗ ಬೈಕ್ ಇವಾಗ ಅಕಸ್ಮಾತ್ ನಮ್ಗೆ ಅವತ್ತಿಂದ ಅವತ್ತೇ ಕೊಟ್ರೆ ಏನೋ ಒಂದು ಕಷ್ಟ ಹೆಲ್ಪ್ ಆಗುತ್ತಲ್ವಾ?
ಹ್ಞೂನ್ರಿ.
ಅದ್ನು ಮಾಡೋದಿಲ್ಲ ಇವ್ರು.
ನಾವು ಏನ್ ಮಾತಾಡಿದ್ರು ಅದಕ್ಕೊಂದ್ ಜೋಡಿಸ್ತಾರ್ರಿ ಅವ್ರು ಕತಿನ.
ಅಲ್ಲ, ಜೋಡ್ಸಿಲ್ಲ, ನಾವು ತಯಾರಿರ್ಬೇಕಲ್ವಾ?
<laughs>
ನಾವ್ ಕೇಳಕ್ ರೆಕಾರ್ಡ್ಸ್ ಕೊಡ್ರಿ ಫಸ್ಟ್, ನೀವು ರೆಕಾರ್ಡ್ಸ್ ಸಿಕ್ಕಿ ಮುಂದಕ್ಕೆ ಮಾತಾಡ್ರಿ. ನಮ್ ಏನ್ ಎಕ್ಸ್ಟ್ರಾ ಮಾತಾಡಕ್ ಹೋಗ್ಬೇಡ್ರಿ, ನಾವ್ ನಿಮ್ಮ ಹತ್ರ ಜಗಳ ಮಾಡಂಗಿಲ್ಲ.
ನಾನು ಅಂದೆ ಅಲ್ರಿ, ನಿಮಗಿಂತ ಎಡ್ ಇದ್ರವ್ರು ಬಂದಾರ, ಅವ್ರಿಗೆ ನಾವ್ ಹೇಳಿದೀವಿ, ನಮ್ಮ ಮೇಲೆ ಏನ್ ಕ್ರಮ ಐತಿ ತಗೋ ಹೋಗ್ರಿ, ನಾವ್ ಅಲ್ಲೇ ಫೇಸ್ ಮಾಡ್ತೀವಿ, ನೀವ್ ಯಾಕೆ ಇಷ್ಟೊಂದ್ ಟೆನ್ಷನ್ ತಗಂತೀರಿ ಅಂತ ಅಂದ್ ಹೇಳ್ತೀವಿ.
ಹ್ಮ್ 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 ಹ್ಮ್
ಏ ನೀವ್ ಹಿಂಗ್ ಮಾಡಿದ್ರೆ ಹೆಂಗ್ರಿ, ನೀವ್ ಹಿಂಗ್ ಮಾಡಿದ್ರೆ ಹೆಂಗ್ರಿ ಅಂತ ಅಂತಾರ ಮತ್ತೆ.
ಅದು ಹೌದು ಹೌದು ನೋಡಪ್ಪ, ನಾವು ಕಟ್ಟಲ್ಲ ದುಡ್ಡು ಅಂದ್ರೆ ನಮ್ಮ ಮೇಲೆ ಕಾನೂನು ಬ್ಯಾಂಕ್ ಎಲ್ಲ ಸಾಲ ಕೊಟ್ಟಿರೋದು.
<laughs>
ಬ್ಯಾಂಕ್ ಸಾಲ ಕೊಟ್ರೆ ನಮ್ಮ ಮೇಲೆ ಕಾನೂನು ಆಕ್ಷನ್ ಮಾಡ್ಬೋದಾಗಿತ್ತಲ್ಲ. ಒಂದ್ ನೋಟಿಸ್ ಅನ್ನ ಕೊಡ್ಬೋದಾಗಿತ್ತು. ಇಡೀ ನಮ್ಮ ರಾಜ್ಯದಲ್ಲಿ ಎಲ್ಲಿ ಒಂದು ನೋಟಿಸ್ ಬಂದಿಲ್ಲ.
ಹೌದ್ರಿ.
ಅವ್ರ ಬ್ಯಾಂಕಿಂದ, ಯಾಕಂದ್ರೆ ಬ್ಯಾಂಕಿನ ಸಾಲನೇ ಕೊಟ್ಟಿಲ್ಲಲ್ಲ, ಬ್ಯಾಂಕ್ ಪಾಪ ಹೆಂಗ್ ನೋಟಿಸ್ ಕಳ್ಸುತ್ತೆ, ಕಳ್ಸು ಕಳ್ಸು ಅಂತಂದ್ರೆ.
ಹೌದ್ರಿ.
ಇವಾಗ ನಮಗೆ ಗೊತ್ತಾಗತ್ತಲ್ರಿ, ನಮ್ಗೆ ಅಕೌಂಟ್ ಎಲ್ಲಿಂದ ದುಡ್ಡು ಬಿದ್ದಾವ ನಮ್ಗೆ ಗೊತ್ತಾಗುತ್ತಲ್ಲ. ಅಟ್ಲೀಸ್ಟ್ ನಮ್ಗೆ ಗೊತ್ತಾಗಿಲ್ಲ ಅಂದ್ರೆ ಬ್ಯಾಂಕ್ ಅಲ್ಲಿ ಹೋಗಿ ಕೇಳಿದ್ರು ಕೂಡ ಹೇಳ್ತಾರಲ್ಲ ಅವರು, ನಿಮಗೆ ನೋಡಪ್ಪ ಬ್ಯಾಂಕಿಂದ ದುಡ್ಡು ಬಂದಿಲ್ಲ, ಇಂಥ ಕಂಪ್ನಿಯಿಂದ ಬಂದದ ಅಂತ ಹೇಳ್ತಾರಲ್ಲ ಅವರು. ಇದು ಮತ್ತೆ ಉಳಿತಾಯಕ್ಕೆ ಏನಾದ್ರು ಹೇಳಿದ್ರ? ಉಳಿತಾಯಕ್ಕೆ ನಿಮಗೆ ಬಡ್ಡಿ ಐತಾ ಅಂತ ಏನಾದ್ರು ಹೇಳಿದ್ರ ಇಲ್ಲ?
ಇಲ್ರಿ, ಅದ್ರದ್ದೇನು ಕೇಳಿಲ್ಲ, ಇದೇ ಜಾಸ್ತಿ ಆಯ್ತು.
ಹ್ಮ್ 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 ಇದು ಉಳಿತಾಯದ ಪಾಸ್ಬುಕ್ ಏನಾದ್ರು ಕೊಡ್ತೀವಿ ಅಂತ ಹೇಳಿದಾರ?
ಅದನ್ನ ಕೇಳ್ತೀರಿ, ಅದನ್ನೇನ್ ಅವ್ರು ಲಕ್ಷ್ಯ ಕೇಳಿಲ್ಲ. ಉಳಿತಾಯ ಪಾಸ್ಬುಕ್ ಬೇಕಂತ ಹೇಳಿವಿ ಅಲ್ಲಿಗೆ.
ಹೌದು, ಮತ್ತೀಗ ನೋಡ್ರಿ, ಬರೀ ನಮ್ದಂತ ಲೆಕ್ಕ ಹಾಕಕ್ ಹೋಗ್ಬೇಡ್ರಿ. ನಮ್ ಇಡೀ ನಮ್ ರಾಜ್ಯದಲ್ಲಿ ಎಷ್ಟು 6,50,000 ಸಂಘ ಇದಾವಲ್ಲ, ಅಷ್ಟು ಸದಸ್ಯರು ಇದಾರಲ್ಲ, ಅಷ್ಟು ಸಂಘದ ಸದಸ್ಯರು 10 ರೂಪಾಯಿ 20 ರೂಪಾಯಿ, ಬರೀ 10 ರೂಪಾಯಿ ಹಿಡ್ಕೊಂಡ್ರು ಕೂಡ 5 2 10, 1 ಕೋಟಿ ರೂಪಾಯಿ ದುಡ್ಡು ಉಸ್ಲಾಗುತ್ತೆ ಒಂದು ವಾರಕ್ಕೆ.
ಹ್ಮ್. ಹೌದ್ರಿ.
ಮತ್ತ ಆ ದುಡ್ಡಿಗೆ ಲೆಕ್ಕ ಬೇಕಲ್ವಾ?
ಹ್ಮ್.
ಯಾರ ದುಡ್ಡು ಅಲ್ರಿ, ಎಲ್ಲ ಜನಗಳು ಅಲ್ಲ ದುಡ್ಡವು.
ಹಾ.
ಹಿಂಗೆ ತಿಂಗ್ಳಿಗೆ ಎಷ್ಟಾಗುತ್ತೆ, ವರ್ಷಕ್ಕೆ ಎಷ್ಟಾಗುತ್ತೆ, ಆ ದುಡ್ಡನ್ನೇ ನಮಗ್ ಕೊಟ್ಬಿಟ್ಟಾರೆ.
ಹ್ಮ್. ಹ್ಮ್.
ಕೊಟ್ಬಿಟ್ಟು ನಮಗೆ ನಮ್ಮ ಹತ್ರನೇ ಬಡ್ಡಿ ವಸೂಲಿ ಮಾಡ್ತಾರೆ, ನಮ್ ದುಡ್ಡಿಗೆ ನಮ್ ತಗೆ ಬಡ್ಡಿ.
ಹೌದು.
ಇದು ಯಾ ನ್ಯಾಯ ಇದು? ಅವ್ರಿಗೊಂದ್ ನ್ಯಾಯ, ನಮಗೆ ಮತ್ತ ಅವ್ರ ದುಡ್ಡಿಗೆ ಮತ್ತೆ ಅದು ನಮ್ ದುಡ್ಡಿಗೆ ನಮಗೆ ಭದ್ರತೆ.
ಹ್ಮ್. ಹ್ಮ್. ಹೌದೌದು.
LIC ಭದ್ರತೆ ಕೊಡ್ರಿ, ಇಲ್ಲಾಂದ್ರೆ ನೀವು ಸಂಘದ ಭದ್ರತೆ ಕೊಡ್ರಿ.
ಹ್ಮ್. ಹ್ಮ್.
ಇಷ್ಟೆಲ್ಲ ಸೇಫ್ಟಿ ಕೇಳ್ತಾರಲ್ವಾ?
ಹ್ಮ್.
ಅದಕ್ ಮತ್ತೆ PRK ಸತ್ರು ಸಮೇತ ದುಡ್ಡು ಉಸ್ಲಾಗ್ಬೇಕು ಅವ್ರಿಗೆ.
ಹ್ಮ್.
ಅವ್ರ ದುಡ್ಡಿಗೆ ಎಲ್ಲಿ ಮೋಸ ಆಗಂಗಿಲ್ಲ, ಅವ್ರು ಕೊಟ್ಟಿರೋ ದುಡ್ಡಿಗೆ. ನಮ್ ದುಡ್ಡಿಗೆ ಮಾತ್ರ ನಮ್ ದುಡ್ಡಿಗೆ ಮಾತ್ರ ಭದ್ರತೆ ಏನಿಲ್ಲ.
ಹಾ, ಎಲ್ಲಿ ಹೋಗಂಗಿಲ್ಲ. ಹೌದು.
ಅವ್ರಿಗೊಂದ್ ನ್ಯಾಯ, ನಮಿಗೊಂದ್ ನ್ಯಾಯನಾ? ಸರ್ಕಾರದ ಸಾಹುಕಾರಗೊಂದ್ ನ್ಯಾಯ, ಬಡವ್ರಿಗೊಂದ್ ನ್ಯಾಯ ಏನಾದ್ರು ಕೊಟ್ಟಿದಾರ ಹೆಂಗೆ?
ಹ್ಮ್. ಹೌದೌದ್ರಿ. ನಾವು ಬಾಳ ಅವಸರದಾಗಿದ್ದೀವ್ರಿ. ಇದು ನಿನ್ನೆ ಭತ್ತ ಕಟಿಂಗ್ ಮಾಡಿದ್ವಲ್ಲ, ರಾಶಿ ಎಲ್ಲ ಆಡಿಸ್ಬೇಕಾಗಿತ್ತು, ಅವ್ರೂನು ಬೇರೆ ಕಡೆ ಹೋಗೋದಿತ್ತ.
ಹೌದೌದು. ಹ್ಮ್. ಹ್ಮ್ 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 ಹ್ಮ್
ಅದಕ್ಕ ಇಲ್ಲೇ ಮತ್ತೆ ಆಳುಗಳು ಅವಸರ ಮಾಡಕತ್ತಿರ, ಅದಕ್ಕ ಅವೆಲ್ಲ ತಗ್ಸ್ಕೊಂಬರ್ರಿ, ನೆಕ್ಸ್ಟ್ ಮತ್ತೆ ಸಿಗ್ತೀವಿ ಅಂತಂದೇಳಿ ಬಂದೀವ್ರಿ.
ಹ್ಮ್ ಹ್ಮ್ ಹ್ಮ್. ಅಷ್ಟೇ ಅಷ್ಟೇ ನೋಡ್ರಿ, ತಲೆ ಕೆಡ್ಸ್ಕೊಬೇಡ್ರಿ. ನಾವು ಫೋನ್ ಎತ್ತಲ್ಲ ಅನ್ಕೊಂಡು ನಮ್ಮ ಬಳಿಗೆ ಒಂದು ಇದು FIR ಮಾಡ್ತೀರಿ, ಇಲ್ಲಾಂದ್ರೆ ನೀವು ಕೋರ್ಟ್ ಇಂದ ನೋಟಿಸ್ ಕಳಿಸಿ ನೀವು ಕೋರ್ಟ್ ನಾವು ಕೋರ್ಟಿಗೆ ಕಟ್ಬಿಡ್ತೀವಿ ಅಂದ್ರೆ ನೀವು ಜಾಸ್ತಿ ನಿಮ್ಗೆ ರೆಕಾರ್ಡ್ಸ್ ಕೊಡಕ್ ಆಗಲ್ಲ ಅಂತ ಹೇಳ್ಬಿಟ್ರೆ ಅಷ್ಟೇ.
ಹ್ಮ್. ಹಾ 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 ಅಷ್ಟೇ ಮಾಡ್ತ್ರಿ.
ಹ್ಮ್. ಅಷ್ಟೇ ಮಾಡ್ರಿ, ಅಷ್ಟೇ ಮಾಡ್ರಿ.
ಹ್ಮ್. ಅದ ನಿಮ್ದು ಅದು ಏನ್ ಕ್ರಮ ಐತಿ ನೋಡಣ ಬಿಡ್ರಿ, ಅದಕ್ ಕ್ರಮಕ್ ತಕ್ಕಂಗ ನಾವ್ ಅದೀವಿ ಅಂತಂದೇಳಿ ಹೇಳಿವಿ ಒಂದ್ ಮಾತ್ ಅವ್ರಿಗೆ.
ಹ್ಮ್ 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 ಹ್ಮ್
ಹಂಗಲ್ಲ ಈ ಮಾಡಕ್ ಆಗಲ್ರಿ, ನೀವ್ ಕಟ್ಟಿದ್ರೆ ಎಲ್ಲಾ ಬಗೆಹರಿಯೋದು ಅಂತ ಹೇಳ್ತಾರ.
ಹ್ಮ್. ಅಲ್ಲ, ಈಗ ನಿಯತ್ತಿನ ದುಡ್ಡಿಗಾದ್ರೆ ಅಂತ ಸರ್ಕಾರ ಸಮೇತ ಕೋರ್ಟ್ ಸಮೇತ ಬೆಂಬಲ ಕೊಡುತ್ತೆ.
ಹ್ಮ್.
ನೀವ್ ಮಾಡ್ತಿರೋದೇ ಕಳ್ಳದಂಧೆಗೆ ಯಾವ ಸರ್ಕಾರ ಯಾವ ಕೋರ್ಟ್ ಆದ್ರೂ ಕೂಡ ಯಾವ ನ್ಯಾಯ ಕೊಡುತ್ತೆ ಹೇಳ್ರಿ?
ಹ್ಮ್. ಬೆಂಬಲ. ಹೌದು.
ಅಲ್ಲಿ ಸಿಗೇ ಬೀಳ್ತಾನ, ಅಲ್ಲಿ ದುಡ್ಡು ಎಲ್ಲಿಂದ ಬಂದು ಅಂತ ಹೇಳಿ ಕೊಟ್ಟಿರೋ ಬೇಕಲ್ಲ ಅಲ್ಲಿ.
ಹ್ಮ್. ಹೌದು ಹೌದು, ತೋರ್ಸ್ಬೇಕಲ್ರಿ.
ಈಗ ಇವಾಗ ಅಕಸ್ಮಾತ್ ನಿಮ್ಮ ಹತ್ರ ನಾವು ಸಾಲ ಇಸ್ಕೊಂಡಿವಿ ಅಂದ್ರೆ ಅದಕ್ಕೆ ಏನ್ ಭದ್ರತೆ ಬೇಕು? ಒಂದು ಬಾಂಡ್ ಪೇಪರ್ ಬರ್ಸ್ಕೊಂತೀರಾ, ಇನ್ನೊಂದ್ ಇನ್ನೊಂದ್ ಮಾಡ್ತೀರಾ ಅನ್ಕ ಎಲ್ಲಿಂದ ಬಂದು ಅಂತ ನಿನಗ್ ಕೂಡ ಸರ್ಕಾರ ಕೇಳ್ತಾ, ನೀನ್ ಹೇಳ್ತೀಯ ನಾನು ಹಿಂಗ್ ಭತ್ತ ಮಾರಿ ದುಡ್ಡು ಕೊಟ್ಟಿನಪ್ಪ ಅಂತ ಹೇಳಿ.
ಹ್ಮ್. ಹ್ಮ್.
ಅದಕ್ಕೆ ದಾಖಲಾತಿ ಇರುತ್ತೆ, ಅವ್ರ ಹತ್ರ ಏನೈತೆ ದಾಖಲಾತಿ?
ಹೌದ್ರಿ. ಹ್ಮ್.
ಹೇಳ್ಬೇಕಲ್ಲ ಅವರು, ಇಂಥ ದೋಚಿವ್ ಅಂತ ಹೇಳ್ಬೇಕು, ಇಲ್ಲ ಇಂಥ ಬ್ಯಾಂಕಿಂದ ದೋಚಿವಿಲ್ಲ ಬ್ಯಾಂಕಿಂದ ಕೊಡ್ಸಿವ ಅಂತ ಹೇಳ್ಬೇಕಲ್ಲ.
ಹ್ಮ್.
ಅದ್ನ ಹೇಳ್ಕೊಂಡ್ ತಗೊಂಬಂದ್ರೆ ಸಾಕಲ್ಲ, ನಾ ಕಟ್ತೀವಿ.
ಹೌದೌದ್ರಿ.
ಕಟ್ಟಲ್ಲ ಅಂತಂದ್ ಎಲ್ಲಿ ನಮ್ಮ ರಾಜ್ಯದಾಗ ಯಾರು ಒಬ್ರು ನೋಡ್ರಿ, ನನಗೆ ಇಷ್ಟ ಜನ ಫೋನ್ ಮಾಡ್ತಾರೆ, ಒಬ್ರು ನಾ ಕಟ್ಟಲ್ಲ ಅಂತ ಹೇಳ್ತಿಲ್ಲ, ದಾಖಲಾತಿ ಕೇಳ್ತಿದಾರ ಅವ್ರು.
ಹ್ಮ್. ಹ್ಞೂನ್ರಿ.
ದಾಖಲಾತಿ ಬಿಟ್ರೆ ಬೇರೆ ಏನು ಕೇಳ್ತಿಲ್ಲ. ಇವ್ರು ಕೊಟ್ಟು ಕಟ್ಸ್ಕೋಬೋದಲ್ಲ, ಇಷ್ಟು ದುಡ್ಡು ಯಾಕೆ ಬಿಟ್ಟಾರ ಇವ್ರು?
ಹ್ಮ್. ಹೌದ್ರಿ. ಹ್ಮ್.
ಕಟ್ಸ್ಕೋಬೋದಾಯ್ತಲ್ಲ.
ಹ್ಮ್.
ನೋಡ್ರಿ, ತಪ್ಪಿರೋದು ಅವ್ರದ್ದು, ನಮ್ದಲ್ಲ. ನಮ್ದು ಯಾವ್ದೇ ಕರ್ನಾಟಕ ಜನತೆ ಒಂದು ತಪ್ಪುನೂ ಮಾಡಿಲ್ಲ. ತಪ್ಪು ಮಾಡ್ತಿರೋದೇ SKRDP Dharmasthala ಸಂಘದವರು.
ಹೌದ್ರಿ. ಹ್ಮ್.
ಮತ್ತೆ ನಮ್ಮೆಲ್ಲ ಊರ್ನಾಗ ಎತ್ಕಡ್ತಾರೆ, ಅದ್ ತಪ್ಪದು.
ಹೌದ್ರಿ. ಹ್ಮ್.
ಕೇಳ್ರಿ, ನಿಮ್ಮ ಅಧಿಕಾರ ನೀವೇ ಕೇಳ್ಬೇಕದ್ನ.
ಹೌದ್ರಿ.
ಹ್ಮ್.
ಹ್ಮ್. ನಮ್ಮ ಅಳಿಯ ಮಾತಾಡ್ತಾನ ನೋಡ್ರಿ, ಒಂದ್ ಎರಡ್ ಮಾತ್ ಮಾತಾಡ್ರಿ.
ಕೊಡ್ರಿ ಕೊಡ್ರಿ.
ಹ್ಞೂ.